ಬಟ್ ಮಿಡ್ ಕ್ಲಾಸ್ ಇರುತ್ತಲ್ಲ, ಈ ಕಡೆ ನಾವು ಕಳ್ಕೊಳ್ಳೋಕ್ಕೂ ರೆಡಿ ಇಲ್ಲ, ಈ ಕಡೆ ಗಳಿಸ್ಬೇಕಂತನೂ ಆಸೆ.
ಆಸೆ.
ಸೊ ಹಿಂಗಾಗಿ it's not easy. ಆಮೇಲೆ ಇನ್ನೊಂದು ಎಲ್ಲಕ್ಕಿಂತ ಮುಖ್ಯವಾಗಿ ಏನಂದರೆ, ನಾವು ನೋಡಿದವ್ರು ಏನಂತಾರೆ ಅನ್ನೋದೊಂದು.
ಹೌದು, ಅದೊಂದು ಹೌದು. ನಾನು ಇನ್ನು ಮುಂದೆ ಹೋಗೋಕ್ಕೆ ನನ್ನ ಕಸ್ಟಮರೇ ನನಗೆ ಇನ್ಸ್ಪಿರೇಷನ್ನು. ಇವಾಗ ನೋಡಿ, ನಾನು ಮಾಲ್ಟ್ ಫಸ್ಟು ನಂದು ಪ್ರಾಡಕ್ಟು.
ಹ್ಞೂ ಹ್ಞೂ ಇದಾ?
ಹಾಂ, ನನಗೆ ಆ್ಯಕ್ಚುಲಿ ಐಡಿಯಾ ಇರಲಿಲ್ಲ, ಮಾಲ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಯಾರೋ ಒಬ್ಬರು ಕೇಳಿದ್ರು, ಮೇಡಮ್ ಇಷ್ಟು ಚೆನ್ನಾಗಿದೆ, ನೀವು ಮಕ್ಳದ್ದೇನಕ್ಕೆ ಮಾಡಬಾರ್ದು ಅಂತ ಹೇಳಿ. ಓ ಹೌದಲ್ವಾ. ಆಮೇಲೆ ನಂಗೆ ಐಡಿಯಾ ಇತ್ತಲ್ಲ, ನಮ್ಮ ಅಜ್ಜಿ ಎಲ್ಲ ನಾವು ಮಾಡಿದ್ದು ನೋಡಿದ್ವಲ್ಲ, ಒಂದು ಸಾಂಪ್ರದಾಯಿಕವಾಗಿ ಮಾಡೋದು ನನಗೆ ಗೊತ್ತಿತ್ತು. ಸೊ ಅದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೊಬ್ರು, ಮೇಡಮ್ ನೀವು ಮಸಾಲೆ ಪುಡಿ ಮಾಡಿ ಇಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಮೇಡಮ್ ಮಾಡಿಕೊಡಿ ಅಂತ ಹೇಳಿದ್ರು. ಆವಾಗ ನಾನು ಮಸಾಲೆ ಎಲ್ಲ ಸ್ಟಾರ್ಟ್ ಮಾಡಿದ್ದು.
ಬಿಸ್ನೆಸ್ ಮಾಡ್ಬೇಕಂದ್ರೂ ಕೂಡ ಭಾಳಷ್ಟು ಜನ ಹೆಣ್ಮಕ್ಳು ಯಾಕೆ ಮಾಡಕ್ಕೆ ಹೋಗಲ್ಲ ಅಂದರೆ, ಅಂದ್ರೆ ಒನ್ ಆಫ್ the ರೀಸನ್ಸ್ನ ಹೇಳೋದು, ಅಕಸ್ಮಾತ್ ಸೋತ್ರೆ, ಅಕಸ್ಮಾತ್ ಆಗದೆ ಇದ್ರೆ ಆಮೇಲೆ ಏನಂತಾರೆ, ಇವ್ರೇನಂತಾರೆ, ಅವ್ರೇನಂತಾರೆ, ಇದು ನೀವು ಅನುಭವಿಸಿದ್ರೆ?
ಹೌದು ಹೌದು, ಖಂಡಿತ ಸರ್. ಹಾಂ, ಹೌದು ಹೌದು ಹೌದು. ಸೊ ಅದು ಖಂಡಿತ ನೆಗೆಟಿವ್ ಅಲ್ಲ, ಆ ಥರ ಹೇಳೋರಿದ್ದಾಗಲೇ ನಾವು ಬೆಳೆಯೋಕ್ಕಾಗೋದು, ಅದು ಛಲ ಬರುತ್ತೆ.
ಓಕೆ. ಅಲ್ಲ, ಇಷ್ಟೊಂದು ಪ್ರಾಡಕ್ಟ್ಗಳು ಬೇಕಾ ಇದಕ್ಕೆ? ನಿಜಕ್ಕೂ ನಂಗೆ ಆಶ್ಚರ್ಯ ಆಗ್ತದೆ ಹಿಂದೆ ನೋಡ್ತಾ ಇದ್ರೆ. 35 ಪ್ರಾಡಕ್ಟ್ ಬೇಕು.
ಹೌದು ಸರ್. ಇವಾಗ ನೋಡಿ, ಅದು ಸಿರಿಧಾನ್ಯ ಅಂತ ಏನು ಹೇಳ್ತೀವಿ, ಅದರಲ್ಲಿ ಒಂದು ಒಳ್ಳೆ ಒಂದು ನಾರಿನಾಂಶ ಇರುತ್ತೆ. ಅದು ಏನು ಮಾಡುತ್ತೆ, ನಮ್ಮ ಬಾಡಿನಲ್ಲಿ ಒಂದು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ನಮ್ಮ ದೇಹ ತೂಕನ ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಒಂದು ಹಾರ್ಟ್ ಅಟ್ಯಾಕ್ ಸಮಸ್ಯೆ ಆಗಿರ್ಬೋದು, ಅದು ಅಂತಲ್ಲ, BP, sugar, thyroid, kidney ಸಮಸ್ಯೆ ಇರೋರು, ಲಿವರ್ ಸಮಸ್ಯೆ ಇರೋರು, ಅದರಲ್ಲೂ ಕ್ಯಾನ್ಸರ್ ಸಮಸ್ಯೆ ಇರೋಂಥವ್ರು, ಡಾಕ್ಟ್ರೇ ಹೇಳಿ ಅದು ಗುಣ ಆಗಿರೋಂಥದ್ದು ಇದೆ ಸರ್ ಫೀಡ್ಬ್ಯಾಕ್.
ಒಬ್ಬ ಗೃಹಿಣಿ ಮಾಡುವಂಥ ಒಂದು ಈ ಥರ ಕೆಲಸ ಇದು ಬರೀ ನಿಮ್ಮ ಫ್ಯಾಮಿಲಿಗೆಲ್ಲ, ಇದು ಒಂದು ಸೊಸೈಟಿಗೆ, ನಮ್ಮ ದೇಶಕ್ಕೆ ಕೂಡ ಕೊಡುಗೆ.
ಹೌದು ಸರ್, ಹೌದು
ಯಾಕೆಂದರೆ ಇದು GDPಗೆ ಇದು ಎಲ್ಲೊಂದು ಕಡೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ ಅಲ್ವಾ?
ಹೌದು ಹೌದು ಸರ್, ಹೌದು
ಸೊ ಆ ದೃಷ್ಟಿಯಿಂದ ಪ್ರತಿಯೊಬ್ಬರು ಮುಂದೆ ಬರ್ಬೇಕನ್ನೋದು ನಮ್ಮ ಆಸೆ. ಸ್ನೇಹಿತರೆ ನಮಸ್ಕಾರ, ಗೌರಿಶ್ ಅಕ್ಕಿ ಸ್ಟುಡಿಯೋದ ಬಿಸ್ನೆಸ್ ಗುರು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ Chaitra A ಅವರಿದ್ದಾರೆ. ಇವರು ಬೆಂಗಳೂರಿನ KR ಪುರಮಲ್ಲಿ ಇರುವಂಥವ್ರು. ಇವರ ಯಜಮಾನ್ರ ಹೆಸರು ದೊರೆಸ್ವಾಮಿ ಅಂತ. ಇಬ್ಬರೂ ಮೈಸೂರು ಮೂಲದವರು, ಮೈಸೂರು ಜಿಲ್ಲೆಯವರು.
ಹೌದು ಸರ್, ಹೌದು
ಒಂದು ಮಿಡ್ ಕ್ಲಾಸ್ ಕುಟುಂಬ, ಆದರೆ ಇವತ್ತೊಂದು ಒಳ್ಳೆ ಬಿಸ್ನೆಸ್ಸನ್ನು ಮನೆಯಿಂದಲೇ ಮಾಡ್ತಾ ಇದ್ದಾರೆ. RM Sampoorna food products ಅಂತ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆಸಕ್ತರಲ್ಲಿ ಹೋಗಿ. ಬಟ್ ಅದಕ್ಕಿಂತ ಮುಂಚೆ ಚೈತ್ರ ಅವರೇ, ನಿಮ್ಮ ಒಂದು ಹಿನ್ನೆಲೆಯನ್ನು ಹೇಳೋದಾದರೆ, ನಿಮ್ಮದು ನಿಮ್ಮ ಯಜಮಾನ್ರು ಇಬ್ಬರದು ಹಿನ್ನೆಲೆ ಹೇಳೋದಾದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ನಾನು ಬಂದು ಮೈಸೂರು ಪಕ್ಕ ಒಂದು ಊರು, KRS ಅಂದ್ಬಿಟ್ಟು. ನಮ್ಮ ತಂದೆ ರೈತರು.
KRS ಅಂದರೆ ನಮ್ಮ ಬೃಂದಾವನ ಗಾರ್ಡನ್ ಇದೆಯಲ್ಲ, ಹಾಂ.
ಬೃಂದಾವನ ಡ್ಯಾಮ್ ಇದೆಯಲ್ಲ ಸರ್, ಅಲ್ಲೇ ನಾವು ಹುಟ್ಟಿ ಬೆಳೆದು ಎಜುಕೇಷನ್ನು
ನಾವೆಲ್ಲ ಅದನ್ನು ಬೇರೆ ಬೇರೆ ಊರುಗಳನ್ನ ನೋಡಕ್ಕೆ ಬರ್ತೀವಿ, ನೀವಲ್ಲೇ ಹುಟ್ಟಿ ಬೆಳೆದಿದ್ದೀರಿ.
ಅಲ್ಲಿಯವರೇ ಸರ್. ಅದು ನಮ್ಮ ಪುಣ್ಯ, ಕಾವೇರಿ ನದಿ ಹರಿಯಂಥ ಒಂದು ಜಾಗದಲ್ಲಿ ನಾವು ಹುಟ್ಟಿ ಬೆಳೆದಿರೋದು ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ನಮ್ಮ ಹಸ್ಬೆಂಡ್ ಬಂದು ಮೈಸೂರು ಸರ್, ಸ್ವಂತ ಸಿಟಿ. ಸೊ ಅಲ್ಲಿ ನಾವು ಮದುವೆ ಮಾಡಿಕೊಟ್ರು. ನಾವು 3 ಜನ ಹೆಣ್ಮಕ್ಳು. ಸೊ ನಾನು ದೊಡ್ಡ ಮಗಳು.
ನಮ್ಮ ಹಸ್ಬೆಂಡು ಇಲ್ಲಿ ಇವಾಗ ಸೆಟ್ಲ್ ಆಗಿದ್ದಾರೆ, ಮೈಸೂರವ್ರು, ಮೂಲ ನಮ್ಮದು ಮೈಸೂರು ಸರ್. ಏನಂದರೆ ನಾನು ದೊಡ್ಡ ಮಗಳು, ನಮ್ಮ ತಂದೆಗೆ ದೊಡ್ಡ ಮಗಳು. ಹಾಗಾಗಿ ನನಗೆ ಚಿಕ್ಕ ವಯಸ್ಸಿಂದ ಓದಬೇಕನ್ನೋ ಕನಸು ತುಂಬ, ಅವಾಗಿಂದನೇ ಏನಾದರೂ ಒಂದು ಮಾಡಬೇಕು, ಅಚೀವ್ ಮಾಡಬೇಕು, ಆ ಥರ ಎಲ್ಲ ತುಂಬ ಕನಸುಗಳಿತ್ತು. ಆದರೆ ಅದು ನೆರವೇರಲಿಲ್ಲ. ಈಗ ಮನೆಯಲ್ಲಿ ಏನಾಗುತ್ತೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಅದರಲ್ಲೂ ದೊಡ್ಡ ಮಗಳು, 3 ಜನ ಹೆಣ್ಮಕ್ಳಿದ್ದಾಗ ದೊಡ್ಡ ಮಗಳನ್ನ ಏನು ಬೇಗ ಮದುವೆಗೆಲ್ಲ ವ್ಯವಸ್ಥೆ ಮಾಡಿಬಿಡ್ತಾರೆ.
ಕರೆಕ್ಟ್.
ಸೊ ನನ್ನ ಲೈಫಲ್ಲೂ ಕೂಡ ಅದೇ ರೀತಿ ಪ್ರಪೋಸಲ್ ಬಂತು. ಸೆಕೆಂಡ್ ಡಿಗ್ರಿ ಓದ್ತಾ ಇದ್ದೆ. ಸೊ ದೊಡ್ಡವರೆಲ್ಲ ಹೇಳಿದಾಗ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಏನೇ ಕನ್ಸುಗಳಿದ್ರು ಅದೆಲ್ಲ ಬಿಟ್ಟು ಮದುವೆ ಆಗಬೇಕಾಯ್ತು. ಮದುವೆ ಆಗಿ ನಾವು ಬಂದು ಇಲ್ಲಿ ಬೆಂಗಳೂರಲ್ಲಿ ಸೆಟ್ಲ್ ಆದ್ವಿ. ಆನಂತರ ಇಬ್ಬರು ಮಕ್ಕಳು, ಋತ್ವಿಕ್, ಮೋಹಿತಾ ಅಂತ ಹೇಳಿ, ಮಗ 8th, ಮಗಳು 6th ಓದ್ತಾ ಇದ್ದಾರೆ.
ಓಕೆ, ಅಂದರೆ ನಿಮ್ಮ ಮನೆಯಲ್ಲಿ ಈ ಬಿಸ್ನೆಸ್ ರಿಲೇಟೆಡ್ ಆಕ್ಟಿವಿಟಿಗಳು ಎಲ್ಲೂ ಇರಲಿಲ್ಲ?
ಜರ್ನಿ ಇಲ್ಲ ಸರ್, ಎಲ್ಲೂ ಇರಲಿಲ್ಲ. ನನಗೇನಂದರೆ ಫಸ್ಟು ಎಜುಕೇಷನ್ ಫೀಲ್ಡು, ನಾನು ಲಾ ಮಾಡಬೇಕು, ಜಡ್ಜ್, ಈ ರೀತಿ ತುಂಬ ಆಂಬಿಷನ್ ಇತ್ತು. ಆಮೇಲೆ ಏನಂದರೆ ನನಗೆ ಹೋಗ್ತಾ ಹೋಗ್ತಾ ಇವಾಗ ಕೆಲ್ಸಕ್ಕೆ ಹೋಗೋದೆಲ್ಲ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೆ ಆ ಟೈಮ್ ಕೊಟ್ಕೊಂಡು ಆ ಥರದ್ದು ಸ್ವಲ್ಪ ನನಗೆ ಇಷ್ಟ ಇಲ್ಲ. ಹಾಗಾಗಿ ಏನಾದರೂ ನನ್ನದೇ ಒಂದು ಬ್ರ್ಯಾಂಡ್ ಬಿಲ್ಡ್ ಮಾಡಬೇಕು, ಓನಾಗಿ ಮಾಡಬೇಕು, ನನ್ನ ಟೈಮಲ್ಲಿ ನನ್ನ ಸ್ವಂತ ಏನಾದರೂ ಮಾಡಬೇಕನ್ನೋದು ನನಗೆ ತುಂಬ ಕನಸಿತ್ತು.
ಕರೆಕ್ಟ್, ಅದು ನೀವು ಹೇಳಿದ್ರಿ ನನಗೆ. ಅಂದರೆ ಬಟ್ ಏನಂದ್ರೆ ಯಾಕೆ ನಾ ಈ ಪ್ರಶ್ನೆ ಕೇಳಿದೆ ಅಂದರೆ, ನಿಮ್ಮ ತಂದೆ ಮನೆಯಲ್ಲಿ ಅಥವಾ ನಿಮ್ಮ ಯಜಮಾನರ ಮನೆಯಲ್ಲಿ ಯಾರು ಬಿಸ್ನೆಸ್ ಮಾಡೋದಾಗಲಿ ಹೋಮ್ ಪ್ರಾಡಕ್ಟ್ಗಳು ಮಾಡೋದಾಗಲಿ ಏನಾದರೂ ಇತ್ತಾ?
ಇಲ್ಲ ಸರ್, ಹೋಮ್ ಪ್ರಾಡಕ್ಟ್ ಅಂತ ಇಲ್ಲ. ನಮ್ಮ ಮಾವೊಂದು ಕ್ಯಾಂಟೀನ್ ಇತ್ತು. ಆದರೆ ಇದಕ್ಕೆ ಪ್ರೇರಣೆ ಈಗ ನಮ್ಮ ಅಜ್ಜಿ ಈ ಮಾಲ್ಟು, ಮಗುದು ರಾಗಿ ಸರಿ ಎಲ್ಲ ಮಾಡೋಕ್ಕೆ ನಮ್ಮ ಅಜ್ಜಿ ನಮ್ಮಮ್ಮ ಪ್ರೇರಣೆ. ಚಿಕ್ಕ ವಯಸ್ಸಿಂದ ನಾವು ಮನೇಲಿ ಹೆಣ್ಮಕ್ಳು ಇರೋದ್ರಿಂದ ಬಾಣಂತನ ಎಲ್ಲ ಇದ್ದೇ ಇರುತ್ತೆ. ಸೊ ಅಲ್ಲಿ ಅವಾಗ ಅವರೆಲ್ಲ ಮಾಡೋದು, ಪ್ರಿಪೇರ್ ಮಾಡೋದು, ಅದನ್ನೆಲ್ಲ ನಾವು ನೋಡಿ ಬೆಳೆದಿದ್ರಿಂದ ನನಗೆ ಅದು ಪ್ರಾಡಕ್ಟ್ ಮಾಡಲಿಕ್ಕೆ ಈಸಿ ಆಯಿತು. ಈಗ ಸಾಂಬಾರ್ ಪುಡಿನೂ ಅಷ್ಟೇ. ಸೊ ಅವರೆಲ್ಲ ಮಾಡೋದನ್ನ ನಾವು ನೋಡಿ ಕಲ್ತ್ಕೊಂಡಿರ್ಲಿಲ್ಲ, ಸೊ ಅಬ್ಸರ್ವ್ ಮಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲೋ ಒಂದು ಕಡೆ ಅದು ನನಗೆ ಜ್ಞಾನ ಇತ್ತು,
ಅದು ನಿಮಗೆ ಇಲ್ಲಿ ಹೆಲ್ಪ್ ಆಯಿತು.
ಇಲ್ಲಿ ಹೆಲ್ಪ್ ಆಯಿತು.
Okay okay okay. ಈ ಈ ಈ ಈ ಮಿಡ್ ಕ್ಲಾಸ್ ಫ್ಯಾಮಿಲಿ ಅಂತ ಇದ್ದಾಗ Chaitra ಅವರೇ, ನನಗನ್ಸುತ್ತೆ ಭಾಳ ಕಷ್ಟದ ಫ್ಯಾಮಿಲಿಗಳಂದರೆ ಮಿಡ್ ಕ್ಲಾಸ್ ಫ್ಯಾಮಿಲಿ.
ಹೌದು ಸರ್, ಹೌದು.
ಯಾಕೆ ಅಂತಂದರೆ ರಿಚ್ನವ್ರಿಗೆ ಅವರು ಏನು ಅನ್ಕೋತಾರೆ ಅದು ಮಾಡೋಕ್ಕೆ ಅವ್ರಿಗೆಲ್ಲ ಸೌಕರ್ಯಗಳಿರ್ತವೆ, ಅವ್ರಿಗೆ ದುಡ್ಡು ಕನೆಕ್ಷನ್ಸ್ ಎಲ್ಲ ಇರುತ್ತೆ.
ಹೌದು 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 ಹೌದು
ಆಮೇಲೆ ಲೋವರ್ ಮಿಡ್ ಕ್ಲಾಸು ಅಥವಾ ಸ್ವಲ್ಪ ಕೆಳ ಮಧ್ಯಮ ವರ್ಗದವ್ರಿಗೆ ತುಂಬ ದೊಡ್ಡ ಕನಸುಗಳಿರಲ್ಲ, ಅಂದರೆ ಎಲ್ರಿಗೂ ಅಂತಲ್ಲ, ಭಾಳಷ್ಟು ಜನರಿಗೆ.
ಹೌದು ಸರ್, ಹೌದು ಹೌದು
ಆಮೇಲೆ ಅವ್ರು ಹೇಗೆ ಬದುಕಾಕು ಏನೇ ರಿಸ್ಕ್ ತೊಗೊಳಕ್ಕೂ ರೆಡಿ ಇರ್ತಾರೆ, ಯಾಕಂದರೆ ಕಳ್ಕೊಳ್ಳೋಕೆ ಏನೂ ಜಾಸ್ತಿ ಇರಲ್ಲ.
ಹೌದು ಹೌದು ಇರಲ್ಲ. ಹೌದು ಸರ್, ಹೌದು ಹೌದು
ಯಾವುದೋ ಊರಿಗೆ ಹೋಗ್ಬೇಕಾ ಆಯಿತು, ಬೇರೆ ಕೆಲ್ಸಕ್ಕೆ ಹೋಗ್ಬೇಕಾ ಆಯಿತು, ಏನೋ ಒಂದು ಮಾಡೋಕ್ಕೆ ರೆಡಿ ಆಗಿಬಿಡ್ತಾರೆ. Because but mid class ಇರುತ್ತಲ್ಲ, ಈ ಕಡೆ ನಾವು ಕಳ್ಕೊಳ್ಳೋಕ್ಕೂ ರೆಡಿ ಇಲ್ಲ, ಈ ಕಡೆ ಗಳಿಸ್ಬೇಕಂತನೂ ಆಸೆ.
ಹೌದು sir, ಆಸೆ.
ಸೊ ಹಿಂಗಾಗಿ it's not easy.
ಹೌದು
ಆಮೇಲೆ ಇನ್ನೊಂದು ಎಲ್ಲಕ್ಕಿಂತ ಮುಖ್ಯವಾಗಿ ಏನಂದರೆ, ನಾವು ನೋಡಿದವ್ರು ಏನಂತಾರೆ ಅನ್ನೋದೊಂದು.
ಹೌದು, ಅದೊಂದು. ಹೌದು ಸರ್. ಹೆಣ್ಮಕ್ಳು ಬೇಗ ಮದುವೆ ಮಾಡಬೇಕು, ಜವಾಬ್ದಾರಿ ಕಲ್ಕೊಬಿಡ್ಬೇಕು. ಇವಾಗ ಹಂಗಿಲ್ಲ, ಫಸ್ಟ್ ಎಜುಕೇಶನ್. ಸೊ ಅವಾಗೆಲ್ಲ ತುಂಬಾ ಕಷ್ಟ ಇತ್ತು.
ತುಂಬ ಕಷ್ಟ ಆಯಿತು. ಈ ಬಿಸ್ನೆಸ್ ಮಾಡ್ಬೇಕಂದ್ರೂ ಕೂಡ ಭಾಳಷ್ಟು ಜನ ಹೆಣ್ಮಕ್ಳು ಯಾಕೆ ಮಾಡೋಕ್ಕೆ ಹೋಗಲ್ಲ ಅಂದರೆ, ಅಂದ್ರೆ ಒನ್ ಆಫ್ the ರೀಸನ್ಸ್ನ ಹೇಳೋದು, ಅಕಸ್ಮಾತ್ ಸೋತ್ರೆ, ಅಕಸ್ಮಾತ್ ಆಗದೆ ಇದ್ರೆ ಆಮೇಲೆ ಏನಂತಾರೆ, ಇವ್ರೇನಂತಾರೆ ಅವ್ರೇನಂತಾರೆ.
ಹೌದು ಹೌದು, ಖಂಡಿತ ಸರ್. ಹೌದು ಹೌದು ಹೌದು, ಖಂಡಿತ ಸರ್.
ಇದು ನೀವು ಅನುಭವಿಸಿದ್ರೆ?
ಎಲ್ಲೋ ಆ ಕಡೆ ಈ ಕಡೆ ಕಿವಿಗೆ ಬಿದ್ದಿದೆ, ಬಟ್ ನಾನು ಅದನ್ನ ತಗೊಳ್ಳಲ್ಲ, ಅದನ್ನ ನಾನು ಪಾಸಿಟಿವ್ ಆಗಿ ತಗೋತೀನಿ. ಆ ಥರ ಹೇಳ್ದವ್ರ ಮುಂದೆ ಕೊನೆಗೆ ಅವರೇ ಹೇಳಬೇಕು, ಓ ಈ ಮಟ್ಟಕ್ಕೆ ಅವಳು ಬೆಳೆದು ನಿಂತಿದ್ದಾಳೆ, ಓ ಗುಡ್ ಅಂತ ಅವ್ರ ಬಾಯಲ್ಲಿ ಬರಬೇಕು.
ಸೊ ಅದು ಖಂಡಿತ ನೆಗೆಟಿವ್ ಅಲ್ಲ. ಆ ಥರ ಹೇಳೋರು ಇದ್ದಾಗಲೇ ನಾವು ಬೆಳೆಯೋಕ್ಕಾಗೋದು, ಅದು ಛಲ ಬರುತ್ತೆ, <laughs>
ಓಕೆ, ಸೊ ಭಾಳ ಕರೆಕ್ಟಾಗಿ ಹೇಳಿದ್ರಿ ನೀವು. ಆ ಥರ ಹೇಳೋರು ಇದ್ದೇ ಇರ್ತಾರೆ, ಅದನ್ನು ನಾವು ಪಾಸಿಟಿವ್ ಆಗಿ ತಗೋಬೇಕು.
ತಗೊಬೇಕು.
ನಮ್ಮ ಈ ಒಂದು ದೇಶದ ಸ್ಥಿತಿ ಇವತ್ತು 2025, ನರೇಂದ್ರ ಮೋದಿಯವರು ಇತ್ತೀಚೆಗೊಂದು ಭಾಷಣದಲ್ಲಿ ಹೇಳಿದರು, ಮೇಕ್ ಇನ್ ಇಂಡಿಯಾ ಅನ್ನೋ.
ಹೌದು ಸರ್,
ಮುಂಚೆಂದ್ರೆ ಹೇಳಿದರೆ ಇತ್ತೀಚೆಗೆ ಅವರು ಸ್ವದೇಶಿ ಪ್ರಾಡಕ್ಟ್ಗಳನ್ನ ಬಳಸಿ ಅನ್ನೋ ಮಾತನ್ನು
ಹೌದು ಹೌದು. ಅದರಲ್ಲೂ ಮಿಲೆಟ್ ಬಗ್ಗೆ ಅವರು ತುಂಬಾ ಒಲವು ತೋರಿಸ್ತಾ ಇದ್ದಾರೆ, ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ.
ಒಲವು ತೋರಿಸ್ತಾರೆ. ಸೊ ಆ ದೃಷ್ಟಿಯಿಂದ ಪ್ರತಿಯೊಂದು ಈ ಥರದ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಅಂದರೆ ಒಬ್ಬ ಗೃಹಿಣಿ ಮಾಡುವಂಥ ಒಂದು ಈ ಥರ ಕೆಲಸ, ಇದು ಬರೀ ನಿಮ್ಮ ಫ್ಯಾಮಿಲಿಗೆಲ್ಲ, ಇದು ಒಂದು ಸೊಸೈಟಿಗೆ, ನಮ್ಮ ದೇಶಕ್ಕೆ ಕೂಡ ಕೊಡುಗೆ.
ಹೌದು ಸರ್, ಹೌದು
ಯಾಕೆಂದರೆ ಇದು GDPಗೆ ಇದು ಎಲ್ಲೋ ಒಂದು ಕಡೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ ಅಲ್ವಾ?
ಹೌದು ಹೌದು ಸರ್, ಹೌದು
ಸೊ ಆ ದೃಷ್ಟಿಯಿಂದ ಪ್ರತಿಯೊಬ್ಬರು ಮುಂದೆ ಬರ್ಬೇಕನ್ನೋದು ನಮ್ಮ ಆಸೆ. ಮೇಡಮ್, ಈಗ ನೆಕ್ಸ್ಟ್ ಏನು ಪ್ರಶ್ನೆ
ಸರ್. ಅದೇ ಇವಾಗ ನಾನು ಅಡುಗೆ ಮನೇಲಿ ಸ್ಟಾರ್ಟ್ ಮಾಡಿ ಒಂದು ರೆಂಟ್ ಇದಕ್ಕೆ ಹೋಗಿದ್ದೀನಿ. ಇವಾಗ ನೆಕ್ಸ್ಟು ಹೆಜ್ಜೆ ಅದು ಅವಶ್ಯಕತೆ ಆಗಿದೆ ಸರ್. ಇವಾಗ ನಾವು ಎಲ್ಲ ನೀಟಾಗಿ ಇವಾಗ ಸಿರಿಧಾನ್ಯಗಳನ್ನೇ ಎಲ್ಲ ತೊಳೆದು ಒಣಗಿಸಿ ಅದನ್ನು ಫ್ರೈ ಮಾಡಿ ಫ್ಲೋರ್ ಮಿಲ್ಲಲ್ಲಿ ಹೋಗಿ ನಿಂತ್ಕೊಂಡು ಟೈಮ್ ಇದು ಮಾಡಿಕೊಂಡು ಅಷ್ಟು ಟೈಮ್ ಕೊಟ್ಕೊಂಡು ಇವಾಗ ಹಂಗಾಗಲ್ಲ. ಯಾಕೆಂದರೆ ಟೈಮು ಇಂಪಾರ್ಟೆಂಟು. ನಾವು ಮುಂದೆ ಹೆಜ್ಜೆ ಇಡಬೇಕಂದ್ರೆ ನಾವು ಅದನ್ನೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಂದರೆ ನಾವು ಮುದ್ರಾ ಲೋನು ಅದಕ್ಕೆಲ್ಲ ಹೋಗ್ತಾ ಇದ್ದೀವಿ. ಅದಕ್ಕೆ ಆದಂಥ ಜಾಗ ಆಗಿರ್ಬೋದು, ಮಿಷನರಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ನೆಕ್ಸ್ಟು ಹೆಜ್ಜೆನ ಇಡೋಣ ಅಂತೇಳಿ. ಯಾಕೆಂದರೆ ನಂದು ಕಾನ್ಸೆಪ್ಟ್ ಏನಂದರೆ ಸರ್, ಹೋಮ್ ಮೇಡ್ ಅಂತ ಹೇಳಿದ್ರೆ ಅದೇ ರೀತಿ ನಮ್ಮ ಜನಗಳಿಗೆ ಪ್ರಾಡಕ್ಟ್ನ ನಾನು ರೀಚ್ ಮಾಡಿಸ್ಬೇಕು ಅಂತ. ಯಾವುದೇ ರೀತಿ ಅದಕ್ಕೆ ಪ್ರಿಸರ್ವೇಟಿವ್ ಹಾಕೋದು, ಕೆಮಿಕಲ್ ಹಾಕೋದು ಆ ಥರ ಏನಿರಲ್ಲ. ಎಕ್ಸಾಂಪಲ್ ಹೆಂಗೆ ಅಂದರೆ ನಿಮಗೆ ಇವಾಗ ನಿಮಗೆ ಸಾಂಬಾರು ಪುಡಿ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಬೇಕಂದ್ರೆ ಹೇಗೆ ನೀವು ಮಾರ್ಕೆಟ್ಗೆ ಹೋಗಿ ಒಂದು ಒಳ್ಳೆ ರೀತಿಯಾದಂಥ ಪ್ರಾಡಕ್ಟ್ನ ತಂದು ಒಣಗಿಸಿ ಅದನ್ನು ಅಚ್ಚುಕಟ್ಟಾಗಿ ರೆಡಿ ಮಾಡ್ತೀರೋ, ಸೊ ಅದೇ ಪ್ರಕಾರವಾಗಿ ನಾವು ರೆಡಿ ಮಾಡಿರ್ತೀವಿ. ನಿಮಗೆ ನಮ್ಮ ಮನೇಲೇ ಮಾಡ್ಕೊಂಡಿದ್ದೀವೇನೋ ಅನ್ನೋ ಮಟ್ಟಕ್ಕೆ ನಾವು ರೆಡಿ ಮಾಡ್ತೀವಿ ಸರ್. ಒಂದು ಗೃಹಿಣಿಯರ ಗುಂಪೇ ಇದೆ. ಸೊ ನಾವು ಹೆಲ್ಪರ್ ಅಂತ ಅಲ್ಲ, ಇನ್ನೊಂದು ಅಂತ ಅಲ್ಲ, ನಾವೆಲ್ಲ ಒಂದು ಗುಂಪು ಸೇರಿಕೊಂಡು ಒಂದು ಒಳ್ಳೆ ಕೆಲಸನ ಮಾಡ್ತಾ ಇದ್ದೀವಿ. ಜನಕ್ಕೆ ಒಂದು ಒಳ್ಳೆ ಪದಾರ್ಥನ ನಾವು ಕೊಡಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂದ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ.
ನೋಡಿ. ಫಾರ್ ಎಕ್ಸಾಂಪಲ್, ಈಗ Sampoorna RM Sampoorna home made sambar powder ಅಂತ ಏನಿದೆ, ಇದರಲ್ಲಿ ಅವರು ingredients red chilli, Byadgi red chilli ಅಂದರೆ ಮೆಣಸಿನ್ಕಾಯಿ.
ಹೌದು ಸರ್, ಅಂದರೆ ಚಿಲ್ಲಿ ಬಂದು ಗುಂಟೂರು ಅದು ಖಾರಕ್ಕೆ, ಬ್ಯಾಡ್ಗೆ ಬಂದು ಕಲ್ಲರ್ಗೆ.
ಹ್ಞೂ ಹ್ಞೂ ಓಹೋ ಹೋ,
ಸೊ ನಿಮಗೆ ಹೆಂಗೆ ಅಂದರೆ ಅದು ಕಲ್ಲರು ಇರಬೇಕು, ಟೇಸ್ಟು ಇರಬೇಕು, ಅದನ್ನ ಯಾವ ಪ್ರಮಾಣದಲ್ಲಿ ಯಾವ ರೀತಿ ಅಂದರೆ ಇದು ಸ್ವಲ್ಪ ಮೈಸೂರು ಶೈಲಿನಲ್ಲೇ ಅಂತಲೇ ಹೇಳ್ಬೋದು. ಆಲ್ರೆಡಿ ತುಂಬ ಜನ ಒಂದು ಇಷ್ಟಪಡ್ತಿದ್ದಾರೆ ನಮ್ಮ ಸಾಂಬಾರು ಪುಡಿ ಆಗಿರ್ಬೋದು, ಬೇಬಿ ಸರಿ ಆಗಿರ್ಬೋದು. ಆಮೇಲೆ ಇನ್ನೊಂದು ಸರ್, ನನಗೆ ಏನು ಇನ್ಸ್ಪಿರೇಷನ್ ಅಂದರೆ ನನ್ನ ಕಸ್ಟಮರೇ ನನಗೆ ಇನ್ಸ್ಪಿರೇಷನ್ನು.
ಓಕೆ.
ಫಸ್ಟು ನನ್ನ ಮಕ್ಕಳು ಫ್ಯಾಮಿಲಿ ಅಂತ ಏನು ಹೇಳಿದೆ ಅದು ನಾನು ಸ್ಟೆಪ್ ತಗೊಳಕ್ಕೆ. ಆದರೆ ಇವಾಗ ನಾನು ಇನ್ನು ಮುಂದೆ ಹೋಗೋಕ್ಕೆ ನನ್ನ ಕಸ್ಟಮರೇ ನನಗೆ ಇನ್ಸ್ಪಿರೇಷನ್ನು. ಇವಾಗ ನೋಡಿ, ನಾನು ಮಾಲ್ಟ್ ಫಸ್ಟು ನಂದು ಪ್ರಾಡಕ್ಟು.
ಹ್ಞೂ ಹ್ಞೂ ಇದಾ?
ಹಾಂ, ನನಗೆ ಆ್ಯಕ್ಚುಲಿ ಐಡಿಯಾ ಇರಲಿಲ್ಲ, ಮಾಲ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
ಯಾರೋ ಒಬ್ಬರು ಕೇಳಿದ್ರು, ಮೇಡಮ್ ಇಷ್ಟು ಚೆನ್ನಾಗಿದೆ, ನೀವು ಮಕ್ಳದೇನಕ್ಕೆ ಮಾಡಬಾರ್ದು ಅಂತ ಹೇಳಿ. ಓ ಹೌದಲ್ವಾ. ಆಮೇಲೆ ನಂಗೆ ಐಡಿಯಾ ಇತ್ತಲ್ಲ, ನಮ್ಮ ಅಜ್ಜಿ ಎಲ್ಲ ನಾವು ಮಾಡಿದ್ದು ನೋಡಿದ್ವಲ್ಲ, ಒಂದು ಸಾಂಪ್ರದಾಯಿಕವಾಗಿ ಮಾಡೋದು ನನಗೆ ಗೊತ್ತಿತ್ತು. ಸೊ ಅದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಇನ್ನೊಬ್ಬರು, ಮೇಡಮ್ ನೀವು ಮಸಾಲೆ ಪುಡಿ ಮಾಡಿ ಇಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಮೇಡಮ್ ಮಾಡಿಕೊಡಿ ಅಂತ ಹೇಳಿದ್ರು. ಆವಾಗ ನಾನು ಮಸಾಲೆ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಸೊ ತುಂಬ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ಅದು ನನಗೆ ಇನ್ಸ್ಪಿರೇಷನ್ ಸರ್. ಎಲ್ಲೋ ಒಂದು ಕಡೆ ಒಂದೊಂದು ಸಲ ಏನಾಗ್ಬಿಡುತ್ತೆ, ತುಂಬ ಕೆಲಸ, ಏನಪ್ಪ ಸಾಕು ಯಾಕೆ ಅಂತ ಅನ್ನಂಥ ಟೈಮಲ್ಲಿ ಏನಾಗುತ್ತೆ, ಯಾರೋ ಒಬ್ಬರು ಫೋನ್ ಮಾಡಿ, ಮೇಡಮ್ ನೋಡಿ ನಿಮ್ಮ ಒಂದು ಮಾಲ್ಟ್ ಕುಡ್ದು ಈ ರೀತಿ ಆಯಿತು, ನಿಮ್ಮ ಸಾಂಬಾರು ಪುಡಿ ನಮಗೆ ಹೊರಗಡೆ ಹೋಟ್ಲು ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು, ಸಾಂಬಾರು ಪುಡಿ ಹೊರಗಡೆ ತಂದು, ಸೊ ನಿಮ್ಮ ಪುಡಿ ಹಾಕಿ ಸಾಂಬಾರು ಮಾಡಿ ನಮಗೆ ತುಂಬ ಖುಷಿ ಆಯಿತು ಮೇಡಮ್, ಈ ರೀತಿ ಎಲ್ಲ ಫೀಡ್ಬ್ಯಾಕ್ ಕಳಿಸ್ತಿರ್ತಾರೆ. ಅದು ತುಂಬ ಖುಷಿ ಆಗುತ್ತೆ ಸರ್.
ಹ್ಞೂ ಸೊ ಆ customer feedback is very very important madam.
ಹೌದು ಹೌದು
ಈಗ ಇದು ಈಗ ಫಿಸಿಕಲಿ ಮಾಡೋದಿದೆಯಲ್ಲ, ಅಂದರೆ ಫಿಸಿಕಲಿ ಮಾಡಬೇಕಲ್ಲ, ಸೊ ಅದು ಆ ಪ್ರೊಸೆಸ್ ಯಾರು ಸಹಾಯ ಮಾಡ್ತಾರೆ ನಿಮಗೆ, ಯಾವ ಟೈಮಲ್ಲಿ ಮಾಡ್ತೀರಿ, ಅದ್ರ ಪ್ರೊಸೆಸ್ ಬಗ್ಗೆ ಹೇಳ್ಬೋದು.
ಹೌದು
ಯಾಕೆಂದರೆ ಕೆಲವೊಂದೆಲ್ಲ ಇನ್ಸ್ಟೆಂಟಾಗಿ ಮಾಡೋಕ್ಕಾಗುತ್ತೆ, ಕೆಲವೊಂದೆಲ್ಲ ನೀವು ಟೈಮ್ ತೊಗೊಳುತ್ತೆ, ದಿನಗಟ್ಟಲೆ ಟೈಮ್ ತೊಗೊಳುತ್ತೆ ಅಲ್ವಾ?
ಹೌದು ಹೌದು ಸರ್.
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ನಮ್ಮದು ಏನು ಒಂದು ಸ್ಪೆಷಲ್ ಅಂದರೆ ಸರ್, ನಾನು ಆಗಲೇ ಹೇಳ್ದಾಗೆ ಹಳೆ ಸ್ಟಾಕು ಆ ಥರದ್ದೆಲ್ಲ ಇರಲ್ಲ. ನಮ್ಮದು 3 days once production ಆಗುತ್ತೆ. ನಾವು ಮಿಲೆಟ್ ಎಲ್ಲ ಒಂದಿನ ನೀರಲ್ಲಿ ನೆನೆಸ್ಬೇಕು. ಆಮೇಲೆ ಇನ್ನೊಂದು ವಿಷಯ, ಕೆಲವರು ಹೇಳ್ತಾರೆ ಮಿಲೆಟ್ ಎಲ್ಲ ಅದು ಹೀಟ್ ಆಗುತ್ತೆ ಹಾಗೆ ಹೀಗೆ ಅಂತ. ಸೊ ಅದು ಯಾವ ರೀತಿ ನಾವು ಕ್ರಮವಾಗಿ ಮಾಡ್ಕೊಬೇಕು ಆ ರೀತಿ ಮಾಡ್ಕೊಂಡಾಗಲೇ ನಮಗೆ ರಿಸಲ್ಟ್ ಬರೋದು. ಸೊ ಮಿಲೆಟನ್ನ ನಾವು ಒಂದು 8 ಅವರು ನೀರಲ್ಲಿ ನೆನೆಸಿ, ಅದನ್ನು ನೆರಳಲ್ಲಿ ಒಣಗಿಸಿ, ಆಮೇಲೆ ಸುಮಾರು 35 ಥರ ಇಂಗ್ರೀಡಿಯೆಂಟ್ಸ್ ಅಂತ ಏನು ಹೇಳಿದೆ, ಈ ಡ್ರೈ ಫ್ರೂಟ್ಸ್ ಅದೆಲ್ಲ ತೊಳೆಯೋಕ್ಕೆ ಬರಲ್ಲ. ಕೆಲವೊಂದು ತೊಳೆಯಂಥದ್ದನ್ನು ನೀಟಾಗಿ ತೊಳೆದು ಒಣಗಿಸಿ ಅದನ್ನು ಹದವಾಗಿ ಹುರಿದು, ಕಡಿಮೆ ಉರಿನಲ್ಲಿ, ಪೇಷನ್ಸ್ ಬೇಕು, ಹದವಾಗಿ ಹುರಿದು ಪೌಡ್ರು ಮಾಡಿದಾಗಲೇ ಅದರದ್ದು ರಿಸಲ್ಟ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು ಬರೋದು. ನಾನು ಖುದ್ದಾಗಿ ಕುತ್ಕೊಂಡು ನಾನು ಇರ್ತೀನಿ ಸರ್, ನಮಗೆ ಫ್ರೆಂಡ್ಸ್ ಇದ್ದಾರೆ, ಹೆಲ್ಪರು ಕೂಡ ಇದ್ದಾರೆ. ಸೊ ಅವ್ರ ಜೊತೆಗೆ ನನಗೆ ನಾನು ಖುದ್ದಾಗಿ ಇರ್ತೀನಿ ಅಲ್ಲಿ. ಅದು ಹಂಗೆ ಬರ್ಬೇಕಂದ್ರೆ ಹಂಗೆ ಬರಬೇಕು. ಒಂದು ಕಾಳು ಆ ಕಡೆ ಹೋದರೂ ನಾನು ಅವತ್ತು ಮಾಲ್ಟ್ ಮಾಡಲ್ಲ. ಒಂದು ಪದಾರ್ಥ ಇಲ್ಲ ಅಂದರೂ ನಾನು ಮಾಲ್ಟ್ ಮಾಡಲ್ಲ. ಅಷ್ಟು ಇಂಗ್ರೀಡಿಯೆಂಟ್ಸು ಅಷ್ಟು ಪ್ರಮಾಣದಲ್ಲಿ ಅಷ್ಟು ನೀಟಾಗಿ ಮಾಡಿದ್ರೆ ನನಗೆ ಖುಷಿ ಅನ್ಸೋದು. ಇದನ್ನ ಎರಡು ರೀತಿಯಾಗಿ ನಾವು ಗಂಜಿ ಮಾಡ್ಕೊಬೋದು. ಒಂದೇನಪ್ಪ ಅಂತ ಹೇಳಿದ್ರೆ ಸ್ವೀಟಲ್ಲಿ ಮಾಡ್ಕೋಬೋದು. ಅಂದರೆ ಒಂದು ಗ್ಲಾಸ್ ನೀರಿಗೆ ಒಂದು 200 ml ಅಂದ್ಕೊಳ್ಳಿ, ಒಂದೆರಡು ಸ್ಪೂನಷ್ಟು ನಾವು ಪೌಡರ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನಂತರ ಅದನ್ನು ಕುಕ್ ಮಾಡ್ಕೊಬೇಕಾಗತ್ತೆ. ಅದು 5ರಿಂದ 8 ನಿಮಿಷಗಳ ಕಾಲ ಅದು ನೀಟಾಗಿ ಬೆಂದ್ಕೋಬೇಕಾಗುತ್ತೆ. ಸೊ ಅದೆಲ್ಲ ಬೆಂದ ಮೇಲೆ ಅದನ್ನು ನಾವು ಒಂದು ಕಾದಿರ ಹಾಲು ಮತ್ತು ಬೆಲ್ಲನ ಹಾಕಿ ನಾವು ಮಾಡ್ಕೊಳ್ಳೋಂಥದ್ದು. ಇನ್ನೊಂದೇನೆಂದರೆ, ಈಗ ಗಂಜಿ ನಾವು ಏನು ಮಾಡಿರ್ತೀವಿ ಆಲ್ರೆಡಿ, ಅದಕ್ಕೆ ನಾವು ಮಜ್ಜಿಗೆ ಉಪ್ಪನ್ನ ಹಾಕಿ ಕೂಡ ಅದನ್ನು ಕುಡಿಬೋದು. ಈಗ BP sugar ಇರೋರೆಲ್ಲ ಸ್ವೀಟ್ ಬೇಡ ಅಂತ ಹೇಳಿದ್ರೆ ಮಜ್ಜಿಗೆ ಉಪ್ಪಲ್ಲೂ ನಾವು ಮಾಡ್ಕೊಬೋದು. ಮಕ್ಳಿಗೆ ಸ್ವೀಟ್ ಬೇಕಂದ್ರೆ ಹಾಲು ಬೆಲ್ಲ ಹಾಕಿ ಮಾಡ್ಕೋಬೋದು.
ಅಲ್ಲ, ಇಷ್ಟೊಂದು ಪ್ರಾಡಕ್ಟ್ಗಳು ಬೇಕಾ ಇದಕ್ಕೆ? ನಿಜಕ್ಕೂ ನಂಗೆ ಆಶ್ಚರ್ಯ ಆಗ್ತಾದೆ ಹಿಂದೆ ನೋಡ್ತಾ ಇದ್ದರೆ 35 ಪ್ರಾಡಕ್ಟ್ ಬೇಕು.
ಹೌದು ಸರ್. ಇವಾಗ ನೋಡಿ, ಅದು ಸಿರಿಧಾನ್ಯ ಅಂತ ಏನು ಹೇಳ್ತೀವಿ, ಅದರಲ್ಲಿ ಒಂದು ಒಳ್ಳೆ ಒಂದು ನಾರಿನಾಂಶ ಇರುತ್ತೆ. ಅದು ಏನು ಮಾಡುತ್ತೆ, ನಮ್ಮ ಬಾಡಿನಲ್ಲಿ ಒಂದು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ನಮ್ಮ ದೇಹ ತೂಕನ ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಒಂದು ಹಾರ್ಟ್ ಅಟ್ಯಾಕ್ ಸಮಸ್ಯೆ ಆಗಿರ್ಬೋದು, ಅದು ಅಂತಲ್ಲ, BP, sugar, thyroid, kidney ಸಮಸ್ಯೆ ಇರೋರು, ಲಿವರ್ ಸಮಸ್ಯೆ ಇರೋರು, ಅದರಲ್ಲೂ ಕ್ಯಾನ್ಸರ್ ಸಮಸ್ಯೆ ಇರೋಂಥವ್ರು, ಅದು ಲಾಸ್ಟ್ ಸ್ಟೇಜ್ ಅಂತ ಹೇಳಲ್ಲ, ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜ್ ಇರೋರೆಲ್ಲ ಇದನ್ನು ತೊಗೊಂಡು ಡಾಕ್ಟ್ರೇ ಹೇಳಿ ಅದು ಗುಣ ಆಗಿರೋಂಥದ್ದು ಇದೆ ಸರ್ ಫೀಡ್ಬ್ಯಾಕ್ಗಳು.
ನೋಡಿ, ಇದರಲ್ಲಿ ಎಷ್ಟು ಪದಾರ್ಥಗಳಿದೆ ಅಂದರೆ 35 ಪ್ರಾಡಕ್ಟ್ ಅಂತ ಹೇಳಿದರೆ 35 ಇಂಗ್ರೀಡಿಯೆಂಟ್ಸು.
ಹ್ಞೂ ಹ್ಞೂ ಹೌದು ಸರ್, ಹೌದು.
ಸುಮ್ಮನೆ ಓದ್ತೀನಿ. 6 ಥರದ ಸಿರಿಧಾನ್ಯ, ರಾಗಿ, ಜೋಳ, ಕೆಂಪಕ್ಕಿ, ಬಾದಾಮಿ, ವಾಲ್ನಟ್ಟು, ಸಬ್ಬಕ್ಕಿ, ಬಾರ್ಲಿ, ಕೆಂಪು ಹಲಸಂದೆ ಕಾಳು, ಹುರುಳಿಕಾಳು, ಹೆಸರುಕಾಳು, ಅವರೆಕಾಳು, ಕಡಲೆಕಾಳು, ಮಡಿಕೆಕಾಳು, ತೊಗರಿಬೇಳೆ, ಡಬಲ್ ಬೀನ್ಸ್, ಹೆಸರುಬೇಳೆ, ಕಪ್ಪುದ್ದಿನಬೇಳೆ, ಕಾಬೂಲ್ ಕಡಲೆ, ಮಸೂರ್ ದಾಲ್, ಹಸಿರು ಬಟಾಟೆ, ಬಟಾಣಿ, ಬಿಳಿ ಬಟಾಣಿ, ಮೆಂತ್ಯ, ಅಗಸೆ ಬೀಜ, ರಾಜ್ಮಾನ 3 ವಿಧ, ರಾಜ್ಮಾ 3 ವಿಧ, ಕಡಲೆ ಬೀಜ, ಕಲ್ಲಂಗಡಿ ಬೀಜ, ಸೌತೆಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಗಸಗಸೆ, ಮೆಣಸು, ಜೀರಿಗೆ, ಏಲಕ್ಕಿ, ಒಣಶುಂಠಿ, ಸೋಂಕಾಳು, ನೇರಳೆ ಎಲೆ, ಸೀಬೆ ಎಲೆ.
ಹಾಂ ಹೌದು ಸರ್, ಹೌದು ಸರ್, ಹೌದು
ಓ ಮೈ ಗಾಡ್! ಎಲೆಗಳನ್ನು ಕೂಡ, ಅಂದರೆ ನೇರಳೆ ಎಲೆಗಳನ್ನು ಕೂಡ ಯೂಸ್ ಮಾಡಬೇಕು ಅದಕ್ಕೆ.
ಹೌದು ಸರ್, ಹೌದು.
ಹೌದಾ?
ನೇರಳೆ ಎಲೆ ಅಂತ ಹೇಳಿದ್ರೆ ಅದು ತುಂಬ ಒಳ್ಳೆಯದು ಸರ್. ಇದು ಶುಗರ್ ಅಂತ ಹೇಳ್ತಾ ಇದ್ದೀನಿ ಅಂತಲ್ಲ, ಇದು ಶುಗರ್ ಇರೋರ್ಗೆ ಅಂತ ಅಲ್ಲ. ನಾರ್ಮಲ್ ಆಗಿ ಇವಾಗ ಜಿಮ್ಗೆ ಹೋಗೋರು ಏನು ಮಾಡ್ತಾರೆ, ಯಾವ್ಯಾವುದೋ ಒಂದು ಪ್ರೋಟೀನ್ ಡ್ರಿಂಕ್ ಎಲ್ಲ ಕುಡಿತಾರೆ. ಸೊ ನನ್ನ ಕಸ್ಟಮರ್ ಸುಮಾರು ಜನ ಇದ್ದಾರೆ ಜಿಮ್ ಹೋಗೋರೆಲ್ಲ. ಸೊ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನ್ಯಾಚುರಲ್ ಆಗಿ ಯಾವುದೇ ರೀತಿ ಪ್ರಿಸರ್ವೇಟಿವ್ ಹಾಕಿಲ್ಲ. ನಾವು ದಿನನಿತ್ಯ ಬಳಸೋಂಥ ಕಾಳುಗಳು, ಗ್ರೈನ್ಗಳು, ಅದರಲ್ಲಿ ಈ ಸೀಡ್ಸ್ಗಳಿದೆಯಲ್ಲ ಸರ್, ಅದು ಯಾರು ಡೈಲಿ ನಾವು ಉಪಯೋಗಿಸಲ್ಲ. ಈ ಕುಂಬಳಕಾಯಿ ತಿನ್ಬಿಟ್ಟು ಬೀಜ ಎಸ್ಬಿಡ್ತೀವಿ. ಸೊ ಅದರಲ್ಲೇ ಇರೋದು ಸತ್ವ. ಅದರಲ್ಲಿ ತುಂಬ ರಿಚ್ ಕ್ಯಾಲ್ಶಿಯಂ ಇರುತ್ತೆ. ಆಮೇಲೆ ರಾಜ್ಮಾ ಅದರಲ್ಲೂ ಅಷ್ಟೇ ಫೈಬರ್ ಅಂಶ ತುಂಬಾ ಇರುತ್ತೆ, ಸಾರಿ ಐರನ್ ಕಂಟೆಂಟ್ ತುಂಬ ಇರುತ್ತೆ. ಅದನ್ನು ತಿನ್ನೋದ್ರಿಂದ ಈ ಒಂದು ಈಗ ನಾವು ಅದನ್ನ ಏನು ಮಾಡ್ತೀವಿ, ಅಡುಗೆನಲ್ಲಿ ಉಪಯೋಗಿಸಲ್ಲ ದಿನನಿತ್ಯ. ಅದನ್ನು ಈ ರೀತಿ ಮಾಲ್ಟ್ಗೆ ಹಾಕಿ ಅದ್ರ ಮೂಲಕ ನಾವು ಡೈಲಿ ತಗೊಳ್ಳೋದ್ರಿಂದ ಏನಾಗುತ್ತೆ, ಈ ರಕ್ತಹೀನತೆ ಇರೋರಾಗಿರ್ಬೋದು, ಬ್ಲಡ್ ತುಂಬ ಕಡಿಮೆ, ನಿಶಕ್ತಿ ಇರ್ತಾರಲ್ಲ, ಅವ್ರಿಗೂ ಕೂಡ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ಸೊ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿದೆ ಇದೆಲ್ಲ ತಿಂದು.
ಖಂಡಿತ ಸರ್, ಖಂಡಿತ. ಫಸ್ಟ್ ನಾವು ಕುಡಿದು ಆಮೇಲೆ ನಾವು ಜನ ಕೊಡ್ತಿರೋದು.
ಓಕೆ, ನಿಮ್ಮ ಮಕ್ಕಳಿಗೂ ಇದನ್ನೇ ಕೊಡ್ತೀರ ಅನ್ಸುತ್ತೆ.
ಹೌದು ಸರ್, ಬೆಳಗ್ಗೆ ಎದ್ದು ನಮ್ಮ ದಿನ ಇದೇ, ಇದರಿಂದನೇ ನಾವು ಶುರು ಮಾಡೋದು. ಒಳ್ಳೆ ಒಂದು ಮಾಲ್ಟು ಮಾಡಿ ಕುಡಿದು ಆ ನಂತರ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸೊ ನನ್ನ ಎದುರುಗಡೆ ಸುಮಾರು ಪ್ರಾಡಕ್ಟ್ ಇದೆ, ಬಟ್ ಒಂದು ಪ್ರಾಡಕ್ಟ್ ಮಿಸ್ ಆಗಿದೆ, ಭಾಳ ಇಂಪಾರ್ಟೆಂಟ್ ಪ್ರಾಡಕ್ಟು. ಅದು ಯಾವುದಂದರೆ ಡ್ರೈ ಫ್ರೂಟ್ಸ್ laddu. ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, dry fruits laddu ಅಂತ ಹೇಳಿದ್ರೆ ಎಲ್ಲ ರೀತಿಯಾದಂತಹ ನಾವು ಡ್ರೈ ಫ್ರೂಟ್ಸ್ನ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು ಮತ್ತು seeds, pumpkin seeds, watermelon seeds, ಮತ್ತು ಕಡಲೆ ಬೀಜ, ಗಸಗಸೆ ಇದನ್ನೆಲ್ಲ ನೀಟಾಗಿ ತುಪ್ಪದಲ್ಲಿ ಹುರಿದು ಅದನ್ನು ಉಂಡೆ ಕಟ್ಟುವಂಥದ್ದು. ಅದಕ್ಕೆ ಯಾವುದೇ ರೀತಿ ಶುಗರು ಏನು ನಾವು ಹಾಕಲ್ಲ. ಖರ್ಜೂರ ಬರುತ್ತೆ ನೋಡಿ, ಸೊ ಅದನ್ನ ನಾವು ಬೀಜ ತೆಗೆದ್ಬಿಟ್ಟು ತುಪ್ಪದಲ್ಲಿ ಹುರಿದು ಉಂಡೆಗೆ ಕಟ್ಕೊಳ್ಳಿಕ್ಕೆ ಅದು ಸರಿ ಹೋಗುತ್ತೆ ಅಂತೇಳಿ ಅದನ್ನ ಎಲ್ಲ ಒಂದು ಮಿಶ್ರಣನ ನಾವು ಉಂಡೆ ಕಟ್ತೀವಿ. ಇನ್ನೊಂದು ಸ್ಪೆಷಲ್ ಏನಪ್ಪಾ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಒಳ್ಳೆ ನಾಟಿ ಹಸುವಿನ ತುಪ್ಪ ಹಾಕ್ತೀವಿ. ಯಾವುದೇ ರೀತಿ ಅಂಗಡಿಲಿ ಸಿಗಂಥದ್ದನ್ನ ಹಾಕಲ್ಲ. ನಮ್ಮ ಮನೆ ಹತ್ರ ಒಂದು ಗೋಶಾಲೆ ಇದೆ, ಆ ತುಪ್ಪನ ಹಾಕಿ ನಾವು ಫ್ರೈ ಮಾಡುವಂಥದ್ದು. ನಂತರ ಅದನ್ನ ಸ್ವಲ್ಪ ಗ್ರೈಂಡ್ ಮಾಡಿ ಉಂಡೆ ಕಟ್ತೀವಿ. ಅದು ಎಷ್ಟು ನಮಗೆ ರಿಸಲ್ಟ್ ಬರ್ತಾ ಇದೆ ಅಂತ ಹೇಳಿದ್ರೆ, ಈಗ ಕೆಲವೊಬ್ರು ಮಕ್ಕಳು ತಿನ್ನಲ್ಲ ಡ್ರೈ ಫ್ರೂಟ್ಸ್ ಅಂತ ಹೇಳಿದ್ರೆ, ಒಂದೊಂದೇ ಕೊಟ್ಟರೆ ತಿನ್ನಲ್ಲ. ಇದನ್ನ ಏನಾಗುತ್ತೆ, ಒಂದು ಯಾವುದೋ ಒಂದು ಸ್ವೀಟ್ ಅಂತ ಹೇಳಿ ತಿಂತಾ ಇದ್ದಾರೆ. ಸೊ ಹಾಗಾಗಿ ತುಂಬ ಇಷ್ಟಪಡ್ತಾ ಇದ್ದಾರೆ. ಅದನ್ನು ಕೂಡ ಒಳ್ಳೆ ರಿಸಲ್ಟು. ಇವಾಗ ತುಂಬ ನಿಶಕ್ತಿ, ಅದರಲ್ಲೂ ಬಾಣಂತಿಯರು, ಚಿಕ್ಕ ಮಕ್ಕಳು, ಯಾರಿಗೆ ತುಂಬ ಎನರ್ಜಿ ಅವಶ್ಯಕತೆ ಇರುತ್ತೆ, ಸೊ ಆ ಥರದವರು ಎಲ್ಲರೂ ಕೂಡ ಇದನ್ನ ತಗೊಂತಾ ಇದ್ದಾರೆ ಸರ್.
ಇದರಲ್ಲಿ ನೀವು ಶುಗರ್ ಹಾಕ್ತೀರಾ ಅಥವಾ ಬೆಲ್ಲ ಹಾಕ್ತೀರಾ, ಏನು ಮಾಡ್ತೀರಿ?
ಇಲ್ಲ ಸರ್, ಶುಗರು ಬೆಲ್ಲ ಅದೆಲ್ಲ ಏನು ಹಾಕಲ್ಲ. ಖರ್ಜೂರ ನಾನು ಆಗ್ಲೇ ಹೇಳಿದ್ನಲ್ಲ, ಖರ್ಜೂರ ಮತ್ತೆ ದ್ರಾಕ್ಷಿ ಅದೇ ಅದಕ್ಕೆ ಒಂದು ಸಿಹಿ ಕೊಡೋಂಥದ್ದು.
ಓಕೆ ಓಕೆ. ಸ್ವೀಟ್ ಕೊಡುತ್ತೆ. ಸೊ Chaitra ಅವ್ರಿಗೆ 8 ಪ್ರಾಡಕ್ಟ್ಗಳನ್ನ ಆಲ್ರೆಡಿ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಆಲ್ರೆಡಿ ನಾನು ಹೇಳಿದೆ ನಿಮಗೆ, Health Mix ಇರ್ಬೋದು, masala powder, sambar powder, dry fruit laddu, bisibele powder, ಸಿರಿಧಾನ್ಯದ powder, korale powder, ಇದೆಲ್ಲ ಮಾಡ್ತಾಯಿದ್ದಾರೆ. ಬಟ್ ಕನಸುಗಳು ಯಾವಾಗೂ ನಿಂತ್ಕೊಳ್ಳಲ್ಲ ಅಲ್ವಾ, ಇನ್ನೂ ಏನೋ ಮಾಡ್ಬೇಕಂತ ಇರುತ್ತೆ. ಸೊ ಹೊಸದಾಗಿ ಏನು ಪ್ರಾಡಕ್ಟ್ಗಳನ್ನ ಪ್ಲ್ಯಾನ್ ಮಾಡ್ತಾಯಿದ್ದಾರೆ?
ಹೊಸದಾಗಿ ಅಂತ ಹೇಳಿದ್ರೆ ನಾವು ಮಿಲೆಟ್ ರಿಲೇಟೆಡು ಇದನ್ನ ಮಾಡ್ತಿದ್ದೀವಿ, ಪ್ರಾಡಕ್ಟ್ಗಳು ಮಾಡ್ತಿದ್ದೀವಿ ಸರ್. ಇವಾಗ ಹೆಲ್ತ್ ಮಿಕ್ಸು ಮತ್ತು ಮಗುದು ಒಂದು ಆಯಿತು, ಅದನ್ನು ಬಿಟ್ಟು ಸಪ್ರೇಟು ಅರ್ಕ, ಊದಲು, ನವಣೆ, ಕೊರಲೆ ಏನು ಬರುತ್ತೆ ಆ ಒಂದು ಸಿರಿಧಾನ್ಯಗಳನ್ನ ಸಪ್ರೇಟು ನೀರಲ್ಲಿ ಒಂದು ದಿನ ನೆನೆಸಿ ಅದನ್ನು ಒಣಗಿಸಿ ಅದಕ್ಕೆ ಸ್ವಲ್ಪ ಬ್ರೌನ್ ರೈಸು ಮತ್ತು ಸೀಡ್ಸ್ಗಳು ಕೆಲವೊಂದು ಎರಡು ಪಂಪ್ಕಿನು, ವಾಟರ್ ಮಿಲನ್ನು ಹಾಕಿ ಅದನ್ನು ಫ್ಲೋರ್ ಮಾಡಿಸೋದು. ಇವಾಗ ಗೋಧಿ ಹಿಟ್ಟು ಅಂತ ಹೇಳ್ತೀವಿ ನಾವು. ಸೊ ಕೆಲವೊಬ್ರು ಅದನ್ನ ಇಷ್ಟಪಡಲ್ಲ, ಮೈದಾ ಅದು ಇದು ಅಂದ್ಕೊಂಡು. ಆ ಥರದವರು ಏನು ಮಾಡ್ಬೋದು, ಇದನ್ನ ಯಾರಿಗೆ ಟೈಮ್ ಇರಲ್ಲ ಮಾಡ್ಕೊಳ್ಳೋಕ್ಕೆ, ದೋಸೆ ಬ್ಯಾಟರ್ ಆಗಿರ್ಬೋದು, ಆಮೇಲೆ ಕೆಲವರು ಹೇಳ್ದಾಗೆ ಚಪಾತಿ ಎಲ್ಲ ಇಷ್ಟಪಡಲ್ಲ, ಆ ಥರದವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಅದರಲ್ಲೂ ಈ ಮಿಲೆಟ್ ಅಂತ ಹೇಳಿದ್ರೆ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಗಳಿದೆ, ನಾನು ಆಗಲೇ ಹೇಳ್ದಾಗೆ. ಸೊ ಈ ರೀತಿ ಪೌಡರ್ನ ನಾವು ರೆಡಿ ಮಾಡಿ ಪ್ಯಾಕ್ ಮಾಡಿ ಕೊಟ್ಟರೆ ಅವರು ಇನ್ಸ್ಟೆಂಟಾಗಿ ದೋಸೆ ಮಾಡ್ಕೊಬೋದು, ಅಥವಾ ಅದರಲ್ಲೂ ಅವ್ರು ಗಂಜಿ ಮಾಡ್ಕೊಬೋದು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚಿರೋಟಿ ರವೆ ಹಾಕಿ ಮಿಕ್ಸ್ ಮಾಡಿ ಇನ್ಸ್ಟೆಂಟಾಗಿ ದೋಸೆ ಹಾಕೋಬೋದು. ತುಂಬ ಒಂದು ಆರೋಗ್ಯಕ್ಕೆ ಒಳ್ಳೇದಿರುತ್ತೆ.
ಸೊ ಅದು ನಿಮ್ಮ next product.
Next product.
Okay, ಈಗ ನಮ್ಮ ನೋಡುಗರು ಏನು ನೋಡ್ತಾ ಇದ್ದಾರೆ, ಭಾಳಷ್ಟು ಜನ ಹೆಣ್ಮಕ್ಳು ನೋಡ್ತಾರೆ ಅಂತ ಅನ್ಕೋತೀನಿ ನಾನು. ಅವರು ನಿಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂದರೆ ನನ್ನ ಪ್ರಕಾರ ಒಂದು ಕೈ ಜೋಡಿಸೋದು ಹೆಂಗೆ ಅಂದರೆ ನೀವು ಖರೀದಿ ಮಾಡೋದ್ರ ಮೂಲಕ ಅವ್ರಿಗೆ ಸಪೋರ್ಟ್ ಮಾಡ್ಬೋದು. ಅದನ್ನು ಆಲ್ರೆಡಿ ಹೇಳಿದ್ದೀನಿ, ಲಿಂಕ್ಗಳೆಲ್ಲ ಡಿಸ್ಕ್ರಿಪ್ಷನ್ಲಿದೆ. ಅದ್ರ ಹೊರತುಪಡಿಸಿ ಓಕೆ, ಅವರು ನಿಮ್ಮ ಪ್ರಾಡಕ್ಟ್ಗಳನ್ನ ಅವ್ರು ಸೇಲ್ ಮಾಡ್ತೀವಿ, ಆ ಥರ ಏನಾದರೂ ಡೀಲರ್ಶಿಪ್ ತೊಗೋತೀವಿ ಅಂತ ಆ ಥರದ ಅವಕಾಶಗಳಿದೆಯಾ Chaitra ಅವರೇ?
ಖಂಡಿತ ಸರ್, ಆಲ್ರೆಡಿ ನಾನು ಮಾಡ್ತಾ ಇದ್ದೀನಿ. ಇವಾಗ ಕೆಲವ್ರಿಗೆ ಏನಂದರೆ ಐಡಿಯಾಸ್ ಇರಲ್ಲ, ಹಿಂಗೆ ಮಾಡೋದು ಆಸೆ ಇರುತ್ತೆ, ಏನು ಮಾಡ್ಬೇಕನ್ನೋದು ಗೊತ್ತಿರಲ್ಲ. ಆ ಥರದವರು ಸುಮಾರು ಜನ ನನ್ನ ನಂಬರ್ ತೊಗೊಂಡು ಕಾಲ್ ಮಾಡಿದವ್ರಿಗೆ ನಾನು ಈ ರೀತಿ ನಮ್ಮ ಒಂದು ಪ್ರಾಡಕ್ಟ್ನ ರೀಸನಬಲ್ಗೆ ಅವ್ರಿಗೆ ಕೊಟ್ಟು ಅವರು ಅದನ್ನು ಸೇಲ್ ಮಾಡ್ಕೊಳ್ಳೋ ರೀತಿ. ಕೆಲವ್ರು ಏನು ಮಾಡ್ತಾರೆ, ಲೂಸಾಗಿ ಕೊಡಿ ಮೇಡಮ್, ನಮ್ಮದೇ ಆದಂತಹ ಒಂದು ನಾವು ನೇಮ್ನ ಮಾಡಿ ಬ್ರ್ಯಾಂಡ್ನ ಮಾಡಿ ನಾವು ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಆ ರೀತಿನೂ ನಾನು ಕೊಡ್ತಾ ಇದ್ದೀನಿ.
ಹೌದಾ?
ಹೌದು ಸರ್, ಆ ರೀತಿನೂ ಕೂಡ ನಾವು ಮಾಡ್ತೀವಿ ಸರ್. ಯಾರು ಏನೋ ಮಾಡಬೇಕಂತ ಆಸೆ ಇಟ್ಕೊಂಡು ಈ ಥರ ಕೇಳ್ತು ಅಂದರೆ ಅವ್ರಿಗೆ ಒಂದು ರೀಸನಬಲ್ ಆಗಿ ಅವ್ರಿಗೂ ಅನುಕೂಲ ಆಗೋ ರೀತಿಲಿ ನಾವು ಮಾಡಿಕೊಡ್ತೀವಿ ಸರ್.
ಇದು ಯಾರಿಗೆ ಅವಕಾಶ ಇದೆ? ಈಗ ಬೆಂಗಳೂರಲ್ಲಿ KR ಪುರಮಲ್ಲಿ ಇದ್ದೀರಾ ನೀವು.
ಹೌದು ಹೌದು
ಈಗ ಇದನ್ನು ಕರ್ನಾಟಕದ ಎಲ್ಲ ಕಡೆಯಿಂದ ಜನ ನೋಡ್ತಾ ಇರಬಹುದು.
ಹೌದು ಹೌದು
ಸೊ ಅಂಥ ಈಗ ಹುಬ್ಬಳ್ಳಿಯವ್ರು ಯಾರೋ ನೋಡಿದರೆ ಅವ್ರಿಗೆ ಹೆಂಗೆ ನೀವು ಅವಕಾಶ ಮಾಡಿಕೊಡ್ತೀರಾ?
ಸರ್, ಆನ್ಲೈನ್ ಮೂಲಕ ಖಂಡಿತ. ನಾವು ಆಲ್ರೆಡಿ ಹುಬ್ಳಿ ಮತ್ತು ಮಂಗಳೂರಲ್ಲಿ ನನ್ನ ಕಸ್ಟಮರ್ ತುಂಬ ಜನ ಇದ್ದಾರೆ. ನಾವು ಕರ್ನಾಟಕ ಅಂತಲ್ಲ, ನಾನಿವಾಗ ನಮ್ಮ ಇಂಡಿಯಾದಲ್ಲಿ ಮತ್ತು ಔಟ್ ಆಫ್ ಕಂಟ್ರಿಲೂ ನನ್ನ ಕಸ್ಟಮರ್ ಇದ್ದಾರೆ. US ಎಲ್ಲ ಹೆಂಗೆ ಅಂದ್ರೆ ಈಗ sambar powder 5-5 kg 10-10 kg ಬಂದಾಗ ವರ್ಷಕ್ಕೊಂದ್ಸರಿ ತೊಗೊಂಡು ಹೊರ್ಟೋಗ್ತಾರೆ. ಸೊ ಎಲ್ಲ ಎಲ್ಲೇ ಇದ್ರೂ ಕೂಡ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅನುಕೂಲ ಮಾಡಿಕೊಡ್ತೀವಿ ಸರ್.
ಓಕೆ, ಸೊ ನಿಮ್ಮ ಫೋನ್ ನಂಬರ್ ಅಂದರೆ ಸಂಬಂಧಪಟ್ಟಂಥ ಫೋನ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ಇರುತ್ತೆ. ಸೊ ಅದು ಬಿಸ್ನೆಸ್ ಇರಬಹುದು ಅಥವಾ ಅದು ನಿಮಗೆ ಬೇಕಾಗಿದೆ ಪ್ರಾಡಕ್ಟ್ಗಳು ಪರ್ಸ್ನಲ್ ಯೂಸ್ಗೆ ಅಂದರೆ ನೀವು ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್, ಇನ್ನೊಂದು, ಇವಾಗ ಹೋಟೆಲ್ ಬಿಸ್ನೆಸ್ ಮಾಡ್ತಿರ್ತಾರೆ. ಈಗ ಲೇಡೀಸೇ ಸಣ್ಣ ಸಣ್ಣ ಗಾಡಿ ಅಂಗಡಿಗಳಲ್ಲಿ ಮತ್ತೆ ಸಣ್ಣದಾಗಿ ಹೋಟ್ಲು ಸ್ಟಾರ್ಟ್ ಮಾಡಿರ್ತಾರೆ. ಆ ಥರದವ್ರಿಗೂ ಕೂಡ ಮಸಾಲೆ ಪುಡಿ ಬೇಕು, ನಾನ್ ವೆಜ್ ಪುಡಿಗಳು ಬೇಕು ಅಂದರೂ ಕೂಡ ನಾವು ಅದನ್ನು ರೆಡಿ ಮಾಡಿಕೊಡ್ತೀವಿ. ಅವ್ರಿಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ರೆಡಿ ಮಾಡಿ ನಾವು ಕೊಡ್ತೀವಿ ಸರ್, ಕಸ್ಟಮೈಸ್ ಮಾಡಿಕೊಡ್ತೀವಿ.
Okay, that's nice. ಇನ್ನು ನೀವು ಈಗ ಬೇರೆ ದೇಶದಲ್ಲಿರೋರ ಬಗ್ಗೆ ಹೇಳಿದ್ರಿ. ಈಗ ಆ್ಯಕ್ಚುಲಿ ಅವ್ರಿಗೆ ಜಾಸ್ತಿ ಅವಶ್ಯಕತೆ ಇರುತ್ತೆ.
ಹೌದು ಸರ್, ಹೌದು
ಯಾಕಂದ್ರೆ ನಾವೀಗ ಬೇರೆ ದೇಶಕ್ಕೆ ಹೋದಾಗ ನಾನು ಅಬ್ಸರ್ವ್ ಮಾಡಿದ್ದೀನಲ್ಲ, ನಮಗೆ ಕ್ರೇವಿಂಗ್ ಶುರು ಆಗ್ಬಿಡುತ್ತೆ.
ಹೌದು ಹೌದು
ಆಮೇಲೆ ಬೇರೆ ನಾನ್ ವೆಜಿಟೇರಿಯನ್ ಊಟ ತುಂಬ ಸಲ ನಮಗೆ ಸೆಟ್ ಆಗಲ್ಲ, ಹೋಗಲ್ಲ, ತಿನ್ನಲ್ಲ, ತುಂಬ ಜನ ಆ ಥರ ಇರ್ತಾರೆ.
ಹೌದು ಸರ್.
ಸೊ ಅಂಥವ್ರು ಹೇಗೆ ಅಂದರೆ ನೀವು ಇಲ್ಲಿ ಬಂದಾಗ ತೊಗೊಂಡು ಹೋಗೋದು ಅಷ್ಟೇ ದಾರಿನ, ಬೇರೆ ಏನಾದರೂ ದಾರಿ ಇದೆಯಾ?
ಇಲ್ಲ ಸರ್, ಕೊರಿಯರ್ ಮೂಲಕ ಕಳಿಸ್ಬೋದು. ಔಟ್ ಆಫ್ ಕಂಟ್ರಿಗೂ ಕಳಿಸ್ತಿದ್ದೀವಿ. ಅಂದರೆ ಸ್ವಲ್ಪ ಕೊರಿಯರ್ ಚಾರ್ಜಸ್ ಏನಂದರೆ ನಮ್ಮ ಪ್ರಾಡಕ್ಟ್ಗಿನ್ನ ಅದೇ ಜಾಸ್ತಿ ಇರೋದ್ರಿಂದ ಕೆಲವ್ರು ಏನು ಮಾಡ್ತಾರೆ, ಇಲ್ಲಿ ಯಾರೋ ಸಂಬಂಧಿಕರು ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇರ್ತಾರೆ, ಆ ಟೈಮಲ್ಲಿ ಒಟ್ಟಿಗೆ ಬಂಡಲ್ ಆಗಿ ತರಿಸ್ಕೊಂಡ್ಬಿಡ್ತಾರೆ. ಸೊ ಆ ರೀತಿನೂ ಮಾಡ್ಬೋದು. ಇಲ್ಲ ಕೊರಿಯರಲ್ಲಿ ಕಳಿಸಿ ಅಂದ್ರೂ ನಾವು ಕೊರಿಯರ್ ಸರ್ವಿಸ್ ಇದೆ, ಕಳಿಸ್ಕೊಡ್ತೀವಿ ಸರ್.
250ರಿಂದ 200 kg ಪ್ರಾಡಕ್ಟ್ಗಳನ್ನ ನೀವು ಪ್ರತಿ ತಿಂಗಳು ಮಾರಾಟ ಮಾಡ್ತಾಯಿದ್ದೀರಾ. ಇದನ್ನು ನಾನು 500 kg ಮಾಡಬೇಕು, 1000 kg ಮಾಡಬೇಕಂತ ಮನಸ್ಸಲ್ಲಿ ಇದ್ದೇ ಇರುತ್ತೆ, ಎಕ್ಸ್ಪ್ಯಾನ್ಷನ್ ಮಾಡಬೇಕು ಅನ್ನೋದೊಂದು ಇದ್ದೇ ಇರುತ್ತೆ. ಸೊ ಅದಕ್ಕೆ ಆ ಪ್ಲ್ಯಾನ್ ಇದೆಯಾ ನಿಮ್ಮ ಹತ್ರ? ಇದ್ದರೆ ಅದಕ್ಕೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಸರ್ ಖಂಡಿತ ಇದೆ. ನನಗೆ ನನ್ನ ಕನಸು ಏನಂದರೆ, ನಾನು ಬೆಳೆಯೋದ್ರ ಜೊತೆಗೆ ನನ್ನ ಒಂದಷ್ಟು ಒಂದು ಮಹಿಳಾ ಗುಂಪುಗಳನ್ನ ಮಾಡಿಕೊಂಡು ಅವ್ರಿಗೂ ಒಂದು ಕೆಲಸ ಕೊಡಬೇಕು, ಉದ್ಯೋಗನ ಕೊಡಬೇಕು ಅನ್ನೋದು ತುಂಬ ಕನಸಿದೆ. ಅದಕ್ಕೆ ತುಂಬ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದೀನಿ. ಒಂದು ಜಾಗ ಆಗಿರ್ಬೋದು, ಮಿಷಿನ್ಗಳು ಎಲ್ಲ ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ. ನಾವು ಏನೇ ಒಂದು ಆ ಪ್ರಯತ್ನದಲ್ಲಿ ಮುಂದೆ ಹೋಗಿ ಅದು ಲಾರ್ಜ್ ಆದರೂ ಕೂಡ ನನ್ನ ಕಾನ್ಸೆಪ್ಟ್ ತಲೆನಲ್ಲಿ ಇದು ಹೋಮ್ ಮೇಡ್ ಅಂತ ನಾನು ಏನು ಸ್ಟಾರ್ಟ್ ಮಾಡಿದೆ, ಅದೇ ಒಂದು ಹೈಜಿನಿಕ್ ಆಗಿ ನಾನು ಮಾಡ್ಕೊಂಡು ಹೋಗಬೇಕು.
ಅದೇ ಕ್ವಾಲಿಟಿ ಇರಬೇಕು.
ಕ್ವಾಲಿಟಿ ಇರಬೇಕು, ಟೇಸ್ಟು ಯಾವುದ್ರಲ್ಲೂ ವ್ಯತ್ಯಾಸ ಬರಬಾರ್ದು.
ಎಸ್,
ಸೊ ಆ ರೀತಿ ನಾನು ಕೆಲಸ ಮಾಡ್ತಾ ಇದ್ದೀನಿ sir.
that's nice. So ಅದು RM Sampoorna. RM ಅಂದರೆ ಅವ್ರು ಹೇಳಿರೋ ಹಾಗೆ ರೋಹಿತ್ ಮತ್ತು
ಋತ್ವಿಕ್, ಮೋಹಿತ ನಮ್ಮ ಮಕ್ಳ ಹೆಸರು ಸರ್.
ಋತ್ವಿಕ್ ಮತ್ತು ಮೋಹಿತ ಅವ್ರ ಮಕ್ಕಳ ಹೆಸರಿಟ್ಕೊಂಡು ಸಂಪೂರ್ಣ, ಸಂಪೂರ್ಣ ಅಂದರೆ ಸಂಪೂರ್ಣ ಆರೋಗ್ಯ.
ಹೌದು, ಸಂಪೂರ್ಣವಾಗಿ ಆರೋಗ್ಯ ಅಂತ.
ಮೇಡಮ್, ಈಗ ಕೊನೆಯದಾಗಿ ತುಂಬ ಜನ ಹೆಣ್ಮಕ್ಳು ಇದು ನೋಡ್ತಾ ಇರುವಂಥವ್ರು ಮನಸ್ಸಲ್ಲಿ ಏನು ಆಸೆ ಇರುತ್ತೆ ನಾನು ಮಾಡ್ಬೇಕಂತ ಹೇಳಿ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ ಹೌದು, ತುಂಬ ಜನ ಹೆಣ್ಮಕ್ಳು ಏನಂದರೆ ಟ್ಯಾಲೆಂಟ್ ಇರ್ತಾರೆ, ಆಸೆ ಇರುತ್ತೆ, ಕನಸು ಕಟ್ಟಿರ್ತಾರೆ, ಆದರೆ ಪ್ರಯತ್ನ ಮಾಡೋಕ್ಕೆ ಹೆದರುತ್ತಾರೆ. ಆಗಲೇ ಹೇಳ್ದಾಗೆ ಅಯ್ಯೋ ಅದಾಗುತ್ತಾ, ನಮ್ಮ ಕೈನಲ್ಲಿ ಆಗುತ್ತಾ, ಅವ್ರೇನಂತಾರೋ ಇವ್ರೇನಂತಾರೋ, ಮನೆಯವ್ರ ಸಪೋರ್ಟ್ ಇದೆಯಾ, ಆ ಥರ ಎಲ್ಲ ಯೋಚನೆ ಮಾಡ್ತಾರೆ. ನಾನೇನು ಹೇಳ್ತೀನಿ ಅಂದರೆ ಫಸ್ಟು ಪ್ರಯತ್ನ ಮಾಡಿ, ಕೆಲಸ ಸ್ಟಾರ್ಟ್ ಮಾಡಿ. ಮನೆಯವರು ಕೂಡ ಸಪೋರ್ಟ್ ಮಾಡೇ ಮಾಡ್ತಾರೆ. ಸ್ಟಾರ್ಟಿಂಗ್ ಹೇಳ್ತಾರೆ, ಆಮೇಲೆ ಏನೋ ಇಲ್ಲ ಏನೋ ಮಾಡ್ತಿದ್ದಾರೆ ಅಂತ ಅವರು ಕೂಡ ನಿಮ್ಮ ದಾರಿಗೆ ಬಂದೇ ಬರ್ತಾರೆ. ಯಾರು ಕೂಡ ಹಿಂಜರಿಬೇಡಿ, ನಿಮ್ಮಲ್ಲಿ ಟ್ಯಾಲೆಂಟ್ ಇತ್ಕೊಂಡು ಆಗುತ್ತಾ ಅಂತ ಯೋಚನೆ ಮಾಡೋಕೆ ಹೋಗ್ಬೇಡಿ. ಕೆಲಸ ಸ್ಟಾರ್ಟ್ ಮಾಡಿ, ನಿಮಗೆ ದಾರಿ ಅದಾಗೆ ಕಂಡ್ಕೊಳ್ಳಿ.
ಭಾಳ ಒಳ್ಳೆ ಮಾತಿದು. ನಾನು ಇದನ್ನು ಭಾಳ ಸಲ ಅನುಭವಿಸಿದ್ದೀನಿ. ತುಂಬ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದ್ರ ಅರ್ಥ ಇಲ್ಲ. ನಾನು ಸ್ಟೂಡೆಂಟ್ಸ್ ಯಾವಾಗಲೂ ಹೇಳ್ತಿರ್ತೀನಿ ನಿಮ್ಮ ಮಾತನ್ನು, ಶುರು ಮಾಡಿ, ಒಂದು ಹೆಜ್ಜೆ ಇಡಿ, ಆಮೇಲೆ ಇನ್ನೊಂದು ಹೆಜ್ಜೆ ತಾನೇ ಗೊತ್ತಾಗುತ್ತೆ, ಆಮೇಲೆ ದಾರಿ ತೆರಿತಾ ಹೋಗುತ್ತೆ, ಆಮೇಲೆ ಯಾರೋ ಸಿಗ್ತಾರೆ, ಯಾರೋ ಹೆಲ್ಪ್ ಮಾಡ್ತಾರೆ ಅಲ್ವಾ, ಆ ಥರದ್ದು.
ಹೌದು ಸರ್, ಹೌದು. ನನ್ನ ವಿಚಾರದಲ್ಲೂ ಹಾಗೆ ಆಗಿರೋದು. ನಾನು ಅಡುಗೆ ಮನೆ ಸ್ಟಾರ್ಟ್ ಮಾಡಿದಾಗ ಇಲ್ಲಿವರೆಗೆ ಬರ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಕೆಲಸ ಮಾಡ್ಕೊಂಡು ಹೋದೆ, ದಾರಿ ಅದಾಗದೆ.
ಬಟ್ ನನಗೊಂದು ಪ್ರಶ್ನೆ ಬಂತೀಗ, ನಿಮಗೆ ದಾರಿ ಕಾಣದೇ ಇದ್ದಾಗ ಅಥವಾ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತಾಗದೇ ಇದ್ದಾಗ ಯಾರಾದರೂ ನಿಮ್ಗೆ ಯಾರಾದರೂ ಮಾರ್ಗದರ್ಶಕರು ಇದ್ದಾರಾ? ಮೆಂಟೋರ್ಸ್ ಅಂತ ಕರೀತಾರಲ್ಲ, ಆ ಥರದ್ದು ಏನಾದರೂ ಇದ್ದಾರಾ ಅಥವಾ ನೀವೇ ಹುಡುಕೋತೀರಾ?
ಮೆಂಟರ್ ಅಂದರೆ ನಮ್ಮ ಹಸ್ಬೆಂಡ್ ಅಂತಲೇ ಹೇಳ್ಬೋದು ಸರ್. ನಾನೇನಾದರೂ ಫೇಲ್ಯೂರ್ ಆಯಿತು, ಏನೋ ಬೇಜಾರಿದ್ದಾಗ ಅವರು ನನ್ನ ಮೋಟಿವೇಟ್ ಮಾಡ್ತಾರೆ. ಅವರು ಆ ಥರ ಇದ್ದಾಗ ನಾನು, ಜೊತೆಗೆ ನನ್ನ ಮಕ್ಕಳು. ಆಮೇಲೆ ಇನ್ನೊಬ್ರ ಬಗ್ಗೆ ನಾನು ಹೇಳಲೇಬೇಕು ಈ ಟೈಮಲ್ಲಿ. ನಮ್ಮ ಹಸ್ಬೆಂಡು ಮಕ್ಕಳು ಎಲ್ಲ ಆಗೋದಕ್ಕಿಂತ ಮುಂಚೆ ನನಗೆ ಒಂದು ಜೀವನದಲ್ಲಿ ಈ ರೀತಿ ಒಂದು ಅನುಭವಗಳಾಗಿರ್ಬೋದು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅನ್ನೋದಾಗಿರ್ಬೋದು, ಒಂದು ಫ್ಯಾಮಿಲಿನ ಹೇಗೆ ತಗೊಂಡು ನಮ್ಮನ್ನು ನಾವು ಬೆಳೆಸ್ಕೋಬೋದು ಅನ್ನೋದಾಗಿರ್ಬೋದು, ಎಲ್ಲ ವಿಚಾರಗಳು ಥಾಟ್ ಬರಲಿಕ್ಕೆ ಫಸ್ಟು ಕಾರಣ ನಮ್ಮ ನಿರ್ಭಯಾನಂದ ಸರಸ್ವತಿಯವರು. ಅವರು ಗದಗ ಮಠದ ಅಧ್ಯಕ್ಷರು. ಸೊ ಕರೋನಾ ಟೈಮಲ್ಲಿ ಈ ಥರ ನಾನು ಎಲ್ಲೋ ಒಂದು ಕಡೆ ಅವ್ರದ್ದು ಸ್ಪೀಚ್ನ ಕೇಳಿದೆ, ಪ್ರತಿಯೊಬ್ಬರೂ ಕೇಳಲೇಬೇಕಾದ ವಿಷಯ ಅಂದ್ಬಿಟ್ಟು. ಅಲ್ಲಿ ಆ ವಿಡಿಯೋ ಕೇಳಿದ್ದು ನನಗೆಲ್ಲೋ ಒಂದು ಕಡೆ ಮೊದಲೇ ಇತ್ತು, ಒಂದು ಸ್ಪಾರ್ಕ್ ಬಂತು ಸರ್. ಹೌದಲ್ವಾ, ಎಲ್ಲ ಇಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅನ್ನೋದು ನನಗೆ ಅಲ್ಲಿಂದ ಅವಾಗ ಅವರ ಒಂದು ಸಂಪರ್ಕ ಹೇಗೋ ಅವ್ರ ನಂಬರ್ ತಗೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಆ ಥರ ಎಲ್ಲ ಮಾಡಿ ಅವ್ರ ಒಂದು ಸಂಪರ್ಕಕ್ಕೆ ಹೋದ್ಮೇಲೆ ನನಗೆ ಈ ಥರ ವಿಚಾರಗಳು ಬಂತು. ಮೊದಲು ನಾನು ಕೂಡ ಅಯ್ಯೋ ನನ್ನ ಕೈಲಾಗುತ್ತಾ ಆ ಥರನೇ ನನ್ನ ಯೋಚನೆನೂ ಹಾಗೆ ಇತ್ತು. ಅವರ ಒಂದು ಸಂಪರ್ಕಕ್ಕೆ ಬಂದಮೇಲೆ ಅವರು ವಿವೇಕಾನಂದ ಆದರ್ಶಗಳನ್ನ ತುಂಬ ಚೆನ್ನಾಗಿ ಹೇಳಿದ್ರು. ಹೌದು, ಇಷ್ಟೇನಾ, ಮಾಡ್ಬೋದು, ಆ ಥರ ಬರೋಕ್ಕೆ ಶುರು ಆಯಿತು. ಇವತ್ತಿಗೂ ನಾನು ಏನೇ ಇದ್ದರೂ ಅವರ ಪಾದಗಳಿಗೆ ಸಮರ್ಪಣೆ ಮಾಡ್ತೀನಿ ಸರ್. ಇವತ್ತು ಏನೇ ಮಾಡಿದ್ರು ನಾನು ಅವ್ರಿಗೆ ಈ ರೀತಿ ಆಯಿತು, ಅವ್ರು ಅದೇ ಹೇಳ್ತಾರೆ, ಇಲ್ಲಮ್ಮ ನೀನು ಇನ್ನೂ ಸಾವಿರಾರು ಜನಕ್ಕೆ ಅನ್ನ ಹಾಕಂಗೆ ನೀನು ಬೆಳಿತೀಯ, ನಿನ್ಗೆ ಸಾಮರ್ಥ್ಯ ಇದೆಯಾ ಮಾಡು ಅಂತ ನನ್ನ ಮೋಟಿವೇಟ್ ಮಾಡ್ತಾರೆ.
ಎಲ್ಲಿ ಸಿಕ್ಕಿದ್ದು ನಿಮಗೆ ಅವರು? ನೀವು ಭೇಟಿಯಾಗಿದ್ದು ಎಲ್ಲಿ ಅವ್ರನ್ನ?
ಸರ್ ನಾನು ಫಸ್ಟು ಯೂಟ್ಯೂಬಲ್ಲಿ ಅವ್ರದ್ದು ಸ್ಪೀಚ್ ಕೇಳ್ತಾ ಇದ್ವಿ.
ಕರೋನಾ ಟೈಮಲ್ಲಿ ಅಕಸ್ಮಾತಾಗಿ ನಾನು ಹಿಂಗೆ ವಿಡಿಯೋ ನಂದು ಅದೇನೆ ಮೋಟಿವೇಶನ್ದು ಈ ಥರದ್ದು ಏನಾದ್ರು ಬಂದರೆ ನಾನು ನೋಡ್ತಿರ್ತೀನಲ್ಲ, ಸೊ ಎಲ್ಲೋ ಒಂದು ಕಡೆ ಅವ್ರದ್ದು ಬಂತು. ಆಗ ಕ್ಲಿಕ್ ಮಾಡಿ ಅದನ್ನು ಕೇಳಿದಾಗ 2 hours video, ಅಂದರೆ ಒಬ್ಬ ತಾಯಿ ಮಗುನ ಹೇಗೆ ಬೆಳೆಸ್ಬೇಕು ಅನ್ನೋಂಥದ್ದು ಅದು ಕೇಳಿಬಿಟ್ಟು ಮನಸ್ಸಲ್ಲಿ ನಾನು ಫಸ್ಟೇ ಇದ್ದದ್ದು ಅದೇನೆ. ಸೊ ಆ ವಿಚಾರಗಳು ನನ್ನ ಕಿವಿಗೆ ಬಿದ್ಮೇಲೆ ತುಂಬ ಮೋಟಿವ್ ಆಗೋಯ್ತು. ನಾನು ಫಸ್ಟು ಮಕ್ಕಳದು ನಾನು ತುಂಬ ಗಮನ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾನು ಗೆದ್ದೆ, ಅರ್ಧ ಕೆಲಸ ಕಡಿಮೆ ಆಯ್ತು. ಹೇಳಿದ್ನಲ್ಲ, ಇವತ್ತಿಗೂ ನನ್ನ ಮಕ್ಕಳು ನಾನು ಕುತ್ಕೊಂಡು ಓದಿ ಅಂತ ಹೇಳಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ. ಆವಾಗ ಏನಾಯ್ತು, ಅವ್ರ ನಂಬರ್ ತೊಗೊಂಡು ನಾನು ಅವ್ರು ಒಂದಿನ ಹಿಂಗೆ ನಾನಿಲ್ಲ ಸ್ವಾಮೀಜಿ ನಿಮ್ಮನ್ನು ನೋಡಬೇಕು ನಾನು ಅಂತ ಹೇಳಿ ಕೇಳಿಕೊಂಡೆ. ಅವ್ರು ಎಲ್ಲೋ ಏರ್ಪೋರ್ಟ್ಗೆ, ಅವರು ಸಾಮಾನ್ಯ ಇಂಡಿಯಾದಲ್ಲೇ ಅಂತ ಅಲ್ಲ, ಎಲ್ಲ ಕಡೆಗೂ ಸ್ಪೀಚಸ್ ಹೋಗ್ತಾ ಇರ್ತಾರೆ. ಸಾಮಾನ್ಯ ರಾಮಕೃಷ್ಣ ಮಠದ ಸ್ವಾಮೀಜಿಗಳು ಅವರು ದೇಶಾಂತರ ಅವರು ಓಡಾಡ್ತಿರ್ತಾರೆ ಸ್ಪೀಚ್ ಕೊಡಲಿಕ್ಕೆ ಅಂದ್ಬಿಟ್ಟು. ಆವಾಗ ಅಲ್ಲಿ ಒಂದು ಏರ್ಪೋರ್ಟಲ್ಲಿ ನಾನು ಮೀಟ್ ಮಾಡಿದೆ ಅವ್ರನ್ನ.
ಹೌದಾ?
ಇಲ್ಲ ಸ್ವಾಮೀಜಿ ನಾನು ನೋಡ್ಲೆ, ಅವ್ರ ಟೈಮ್ ಇಲ್ಲ ಅಮ್ಮ ಹಿಂಗೆ ಹೋಗ್ತಾ ಇದೀವಿ ಅಂದರು. ಇಲ್ಲ ನಾನು ಬೆಂಗಳೂರು ಏರ್ಪೋರ್ಟಲ್ಲಿ, ಅದಕ್ಕೆ ಒಂದು ಕಾಫಿ ಮಾಡ್ಕೊಂಡು ಬಮ್ಮ ಆಯಿತು ಅಂದ್ಬಿಟ್ಟು, ಏನೋ ನನ್ನ ಒಂದು ಪುಣ್ಯ, ತುಂಬ ಅವರು ಅರ್ಜೆಂಟಲ್ಲಿದ್ದರು, ಆದರೂ ಕೂಡ ನನಗೆ ದರ್ಶನ ಕೊಟ್ಟರು ಅವರು.
ಎಲ್ಲಿ? ಬೆಂಗಳೂರು ಏರ್ಪೋರ್ಟಲ್ಲಿ? ಓಕೆ.
ಅದೇ ಸರ್, ಯಾವಾಗಲೂ ಅವ್ರು ಹೇಳೋದಷ್ಟೇ, ದೊಡ್ಡದಾಗಿ ಕನ್ಸು ಕಾಣಿ, ಖಂಡಿತ ಆಗುತ್ತೆ. ಮಕ್ಕಳು ಮುಂದೆನೂ ಅಷ್ಟೇ, ಯಾವತ್ತೂ ಒಂದು ಕಡಿಮೆ ಕನಸಾಗಿರ್ಬೋದು, ಒಂದು ಕೆಳಮಟ್ಟದ ವಿಚಾರಗಳನ್ನ ಹೇಳ್ಬೇಡಿ, ಅವ್ರ ಮುಂದೆ ಒಂದು ದೊಡ್ಡ ದೊಡ್ಡ ಕನಸನ್ನ ನೀವಿಡಿ ಅನ್ನೋದನ್ನೇ ಅವ್ರು ಹೇಳೋದು. ಸೊ ನನ್ನ ಲೈಫಲ್ಲೂ ಕೂಡ ಅವರು ತುಂಬಾ ಇನ್ಸ್ಪೈರ್ ಆದರು ಸರ್. ನಾನು ಇವತ್ತಿಗೂ ಅಷ್ಟೇ ಸ್ವಾಮಿ ವಿವೇಕಾನಂದವ್ರ ಬುಕ್ಸ್ ಓದ್ತೀನಿ. ರಾತ್ರಿ ಮಲ್ಕೊಬೇಕಾದ್ರೆ ಒಂದು ಒಳ್ಳೆ ಯಾವ್ದಾದ್ರು ಒಂದು ಟಾಪಿಕ್ ಓದಿ ಮಲ್ಕೊತೀನಿ. ಬೆಳಗ್ಗೆ ಎದ್ದಾಗಲೂ ಅದು ಅಂತಲ್ಲ, ಯಾರ್ದು ಒಂದು ಒಳ್ಳೆ ವಿಚಾರ ಬುಕ್ಸ್ಗಳು ಸಿಗುತ್ತೋ ಅದನ್ನು ಬೆಳಗ್ಗೆ ಎದ್ದಾಗ ಮತ್ತೆ ರಾತ್ರಿ ಮಲ್ಕೊಬೇಕಾದ್ರೆ ನಾನು ಓದ್ತಿರ್ತೀನಿ.
ಸೊ ಹಾಗೆ ನೀವು ಇನ್ಸ್ಪೈರ್ ಆಗಬೇಕು ಅಂದರೆ ನಿಮ್ಗೆ ಇನ್ಸ್ಪಿರೇಷನ್ ಮಾಡೋವಂಥ ಸಿಗ್ತಾರೆ. ಓಕೆ. ಸೊ ಹೀಗಾಗಿ ಅಂದರೆ ಒಂದು ಮಾತಿದೆ, ಶಿಷ್ಯ ರೆಡಿ ಇದ್ದಾಗ ಗುರು ಸಿಗ್ತಾನೆ ಅಂತೇಳಿ.
ಹೌದು ಸರ್, ಹೌದು
ಶಿಷ್ಯ ರೆಡಿ ಇಲ್ಲದೇ ಇದ್ದಾಗ ಗುರು ಎದುರುಗಡೆ ಬಂದರೂ ಗೊತ್ತಾಗಲ್ಲ ಶಿಷ್ಯನಿಗೆ. ಚೈತ್ರ ಅವರು ರೆಡಿ ಇದ್ದರು, ಹೀಗಾಗಿ ನಿರ್ಭಯಾನಂದ ಸ್ವಾಮಿಗಳವರಿಗೆ ಸಿಕ್ಕರು ಅಲ್ವಾ?
ಸರ್. ಇನ್ನೊಂದು ವಿಷಯ, ಈಗ ನನ್ನ ಮಗಳು ನೋಡಿ, ಅವ್ರು ಹೇಳಿ ಹೇಳಿ ಅವ್ರ ಸ್ಪೀಚಸ್ನ ನಾನು ಕೇಳಿ ಮಕ್ಳಿಗೆ ಏನಾಗಿದೆ, ಅವಳು I am become a IAS officer ಅಂತ ಹಾಕೊಂಡಿದ್ದಾರೆ. ಯಾರಾದರೂ ಏನಾದರೂ ಕೇಳಿದ್ರೆ ಅವಳು ನಾನು IAS ಆಫೀಸರ್ಗೆಲ್ಲ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳ್ತಾಳೆ. ಅಂದರೆ ಅವಳ ತಲೆಗೆ ಹೋಗಿದೆ ಅದು, ಅವಳು ಮಾಡ್ತಾಳೋ ಬಿಡ್ತಾಳೋ ಅದು ಬೇರೆ ವಿಚಾರ, ಫಸ್ಟು ಆ ಥಾಟ್ ಬರಬೇಕು ಯಾರಿಗೆ ಆದರೂ. ಟ್ರೈನಿಂಗ್ ಕೊಡ್ತೀನಿ ಯಾಕಮ್ಮ, ಇಲ್ಲ ನಮ್ಮಮ್ಮನೂ ಹೇಳಿದ್ದಾರೆ, ನಮ್ಮಪ್ಪ ಎಲ್ಲ ಹೇಳ್ತಿರ್ತಾರೆ, ಸ್ವಾಮೀಜಿ ಎಲ್ಲ ಯಾವತ್ತೂ ದೊಡ್ಡದಾಗಿ ಕನ್ಸು ಕಾಣಬೇಕು, ನಾನು IAS officer ಆಗಲ್ಲ, ಅವ್ರಿಗೆ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳ್ತೀನಿ.
ಅವ್ರದ್ದು ಮೈಸೂರು ಮೂಲದವರು. ತುಂಬ ಜಾಸ್ತಿ MBA ಮಾಡಿ ಬಿಸ್ನೆಸ್ ಸ್ಕೂಲ್ಗೆ ಹೋಗಿ ಏನೋ ಅವ್ರ ಕೆಲಸ ಶುರು ಮಾಡಿಲ್ಲ, ಅವರು ಡಿಗ್ರಿ ಮಾಡಿದ್ದಾರೆ ಅಷ್ಟೇ. ಬಟ್ ಒಂದು ಒಳಗಡೆ ಛಲ ಇದ್ದರೆ ಮಾರ್ಗದರ್ಶನ ಹೇಗೆ ಸಿಗುತ್ತೆ, ಮನಸ್ಸಿದ್ದಲ್ಲಿ ಮಾರ್ಗ ಅಂತಿದೆಯಲ್ಲ, ಆ ಥರ ಅವ್ರಿಗೆ ಶುರು ಮಾಡಿ ಸುಮಾರು 1.5ರಿಂದ 2 ಲಕ್ಷ ರೂಪಾಯಿ ಗಳಿಸ್ತಾ ಇದ್ದಾರೆ ತಿಂಗಳಿಗೆ. 150ರಿಂದ 200 kg ಮಾರಾಟ ಮಾಡ್ತಾರೆ ಮತ್ತು ಅದನ್ನು ಎಕ್ಸ್ಪ್ಯಾಂಡ್ ಮಾಡುವಂಥ ಎಲ್ಲ ಆಸೆ ಇದೆ ಮತ್ತು ಅವಕಾಶಗಳು ಕೂಡ ಇದೆ. ಹಾಗೆ ಚೈತ್ರ ಅವ್ರ ಜೊತೆ ನಾವು ಮಾತಾಡ್ತಾ ಇದ್ವಿ. ಚೈತ್ರ ಅವರು, ತುಂಬ ಧನ್ಯವಾದ ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, ನಿಮ್ಮ ಇನ್ಸ್ಪಿರೇಷನಲ್ ಜರ್ನಿನ ನೀವು ಹೇಳಿದ್ರಿ. ಬಟ್ ಇದು ಒಂಥರ ಫಸ್ಟ್ ಇನ್ನಿಂಗ್ಸ್ ಇದ್ದಂಗೆ, ಇನ್ನೊಂದು ಇನ್ನಿಂಗ್ಸ್ ಬಾಕಿ ಇದೆ. ಸೊ ಆ ಇನ್ನಿಂಗ್ಸ್ ತುಂಬ ದೊಡ್ಡದಾಗಿರಲಿ, ಲಾಂಗ್ ಇನ್ನಿಂಗ್ಸ್ ಆಗಿರಲಿ ಮತ್ತು ಕರ್ನಾಟಕದ ಮನೆ ಮಾತಾಗಲಿ, ಭಾರತದ ಮನೆ ಮಾತಾಗಲಿ RM Sampoorna. ಮತ್ತು ಈ ಕ್ವಾಲಿಟಿ ಒಂದು ಏನಿದೆ ಅದು ಹಾಗೆ ಉಳ್ಕೊಳ್ಳಿ ಮತ್ತು ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ madam. Thank you very much.
Thank you sir. ನಾನು ಕೂಡ ಅಷ್ಟೇ ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ. ನಮ್ಮ ಕರ್ನಾಟಕ ಜನತೆ ಆಗಿರ್ಬೋದು, ಯಾರೇ ಆದರೂ ಅವ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ತುಂಬ ಶ್ರಮಪಟ್ಟು, ಕಷ್ಟಪಟ್ಟು, ಇಷ್ಟಪಟ್ಟು ನಾನು ಕೆಲಸನ ಮಾಡ್ತಾಯಿದ್ದೀನಿ. ಸೊ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸರ್ ನಿಮ್ಮ ಚಾನಲ್ ಮೂಲಕ.
Yes, thank you very much. So ನಮ್ಮ ಜನ ಯಾವಾಗಲೂ ಒಳ್ಳೆಯದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅದು ಯಾವುದೇ ಇರಲಿ, ಅದು ಯಾವುದೇ ಕ್ಷೇತ್ರ ಇರಲಿ, ಹೊಸಬರಿಗೆ, ಒಳ್ಳೆಯವ್ರಿಗೆ, ಒಳ್ಳೆ ಕೆಲಸ ಮಾಡೋರಿಗೆ ಸಪೋರ್ಟ್ ಯಾವಾಗಲೂ ನಮ್ಮ ಕರ್ನಾಟಕ ಜನದ ಅಷ್ಟು ದೊಡ್ಡ ಮನಸ್ಸಿದೆ ಯಾವಾಗಲೂ. ಅದು ಹಾಗೆ ನಿಮಗೂ ಸಪೋರ್ಟ್ ಖಂಡಿತ ಮಾಡ್ತಾರೆ ಅಂತ ನಾನು ಆಶಿಸ್ತೀನಿ. ತುಂಬ ಧನ್ಯವಾದ ನಿಮಗೆ. Thank you very much. So ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಏನನ್ನಿಸ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಕನಸುಗಳೇನಾದರೂ ಇದ್ದರೆ, ವಿಶೇಷವಾಗಿ ಹೆಣ್ಮಕ್ಳು, ಗಂಡಸರ ಕನಸುಗಳು ಇರಲಿ, ಖಂಡಿತ ಅವರು ಮಾಡಬೇಕು. ಬಟ್ ಅವಕಾಶಗಳು ಜಾಸ್ತಿ ಇದೆ ಗಂಡು ಮಕ್ಕಳಿಗೆ. ಹೆಣ್ಮಕ್ಳಿಗೆ ಸ್ವಲ್ಪ ಅವಕಾಶಗಳು ಕಡಿಮೆ ಅಥವಾ ಒಂದಷ್ಟು ದಾರಿಗಳು ಕಡಿಮೆ ಇರ್ತವೆ, ಮನೇಲಿರ್ತಾರೆ, ಹೀಗಾಗಿ ಹೇಳ್ತಾ ಇರೋದು. ಬಟ್ ಇವತ್ತೆಲ್ಲ ಓಪನ್ ಆಗಿದೆ, ಇದರಲ್ಲಿ ಇವತ್ತು ಭಾಳಷ್ಟು ಬದಲಾಗಿದೆ. ಆದರೂ ಕೂಡ ಹೆಣ್ಮಕ್ಳು ಏನಾದರೂ ಮಾಡ್ಬೇಕು ಅಂದ್ಕೊಂಡಿದ್ದಾರೆ, ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅನ್ನೋದಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಮಾಡಿದಿರಿ ನೀವು ಆಲ್ರೆಡಿ ಅಂದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದು ಇನ್ನೊಬ್ಬರಿಗೆ ಇನ್ಸ್ಪಿರೇಷನ್ ಆಗುತ್ತೆ. ಮತ್ತು RM Sampoorna ಪ್ರಾಡಕ್ಟ್ನ ನೀವು ಖರೀದಿ ಮಾಡಿ, ಟೇಸ್ಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.